Gastric ಅಂತ ಹೇಳಿದ್ರೆ ಯಾವ ಭಾಗದಲ್ಲಿ ಬರುತ್ತೆ? ಯಾಕಂದ್ರೆ ಎಲ್ಲವೂ ಸಹ ಗ್ಯಾಸ್ಟ್ರಿಕ್ ಅಲ್ಲ.
ಸಿಂಪಲ್ ಏನಂದರೆ, ನೀವು ಎಕ್ಸರ್ಸೈಸ್ ಮಾಡಿದಾಗ ಗ್ಯಾಸ್ಟ್ರಿಕ್ ಆಯಿತು, ಅಥವಾ ನಡೆದಾಗ ಗ್ಯಾಸ್ಟ್ರಿಕ್ ಆಯಿತು, ಅಥವಾ ನೀವು ತುಂಬ ವಾಕ್ ಮಾಡಿದಾಗ ಗ್ಯಾಸ್ಟ್ರಿಕ್ ಆಯಿತು ಅಂತಂದರೆ ಅದು ಹಾರ್ಟ್. ಹರಿ ವರಿ ಕರಿ. ಹರಿ ಅಂದರೆ ಟೆನ್ಷನ್ ತೊಗೊಳ್ಳೋದು, ವರಿ ಅಂದರೆ ಯಾವಾಗಲೂ ಚಿಂತೆ ಮಾಡೋದು, ಕರಿ ಅಂದರೆ ಖಾರ ತಿನ್ನೋದು.
ಕಾಫಿ ಟೀ ಯಥೇಚ್ಛವಾಗಿ ಕುಡಿತಾರಲ್ಲ, ಅದು ಸಹ ಗ್ಯಾಸ್ಟ್ರಿಕ್ ಬರೋದಕ್ಕೆ ಕಾರಣ ಆಗುತ್ತಾ?
ಖಂಡಿತ ಅದು ತುಂಬ ಸಲ ತೊಗೊಳ್ಳೋದು, ಆಮೇಲೆ ಖಾಲಿ ಹೊಟ್ಟೆಲಿ ಕುಡಿಯೋದು, ಲೇಟ್ ಡಿನ್ನರ್ ಮಾಡಬಾರ್ದು. ಎಂಟಕ್ಕೆ ತಿಂಡಿ, ಎರಡಕ್ಕೆ ಊಟ, ರಾತ್ರಿ ಏಳಾದ್ಮೇಲೆ ಡಿನ್ನರು.
ಮತ್ತೆ ಕೆಲವ್ರಿಗೆ ಊಟ ಮಾಡಿದ ತಕ್ಷಣ ವಾಂತಿ ಮಾಡಬೇಕು ಅನ್ಸುತ್ತೆ, ವಾಂತಿ ಮಾಡಿದ್ಮೇಲೆ ಅವ್ರಿಗೊಂದು ಸ್ವಲ್ಪ ರಿಲೀಫ್ ಆಗುತ್ತೆ, ಅದು ಯಾಕಾಗುತ್ತೆ?
ವಾಮಿಟ್ ಆಗೋಕ್ಕೆ ಶುರು ಆಯಿತು ಅಂತಂದರೆ ಒಂದು ಜಠರ ಪಂಪಿಂಗ್ ಇಲ್ಲ ಅಥವಾ ಜಠರದಲ್ಲಿ ಅಲ್ಸರ್ ಆಗಿದೆ. ಎಂಡೋಸ್ಕೋಪಿ, ಮ್ಯಾನೋಮೆಟ್ರಿ ಮತ್ತು ಪಿ ಎಚ್ ಸ್ಟಡಿ ಅಂತ ಮಾಡ್ತೀವಿ.
ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಬಳಲ್ತಾ ಇರೋರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ದಿನಕ್ಕೆ ಮೂರು ಮಾತ್ರೆಗಳನ್ನು ತಿನ್ಬಿಡ್ತಾರೆ.
ಡೈಲಿ ಗ್ಯಾಸ್ಟ್ರಿಕ್ ಮಾತ್ರೆ ತುಂಬ ತಿನ್ನೋದು ತಪ್ಪು, ಅದರಿಂದ ನಮಗೆ ತೊಂದರೆ ಆಗುತ್ತೆ. ಅಸಿಡಿಟಿ ಅಸಿಡಿಟಿ ಅಂತ ಬರ್ತಾರೆ, ಟೋಟಲಿ ಬೇರೆ ಕಾಯಿಲೆ. ಎಲ್ಲ ಅಸಿಡಿಟಿನೂ ಗ್ಯಾಸ್ಟ್ರಿಕ್ ಅಲ್ಲ, ಕೆಲವೊಮ್ಮೆ ಬೇರೆ ಕಾರಣಗಳಿರುತ್ತೆ.
ನಮಸ್ಕಾರ ವೀಕ್ಷಕರೇ, SumanTV Kannada ಹೆಲ್ತ್ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಾನು ಅನಿತಾ ಗೌಡ. ವೀಕ್ಷಕರೇ, ಇವತ್ತು ಪ್ರತಿಯೊಬ್ಬರು ಸಹ ಗ್ಯಾಸ್ಟ್ರಿಕ್ ಅನ್ನೋ ಒಂದು ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಊಟ ಮಾಡಿದ ಕೂಡಲೇ ನಮಗೆ ಹೊಟ್ಟೆ ಉರಿತಾ ಇದೆ, ಹೊಟ್ಟೆ ನೋವು ಬರ್ತಾ ಇದೆ, ವಾಮಿಟ್ ಬರೋ ಥರ ಆಗ್ತಾ ಇದೆ ಅಂತ ಹೇಳಿ ಸಾಮಾನ್ಯವಾಗಿ ಹೇಳ್ತಾರೆ. ಅದಕ್ಕೆ ಸಾಕಷ್ಟು ಒಂದು ಮಾತ್ರೆಗಳನ್ನು ಕೂಡ ತಿಂತಾರೆ. ಖಂಡಿತವಾಗ್ಲೂ ಸಹ ಈ ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆಗೂ ಕೂಡ ಇವತ್ತು ಚಿಕಿತ್ಸೆ ಇದೆ. ಈ ವಿಚಾರಗಳ ಬಗ್ಗೆ, ಈ ಒಂದು ಸಮಸ್ಯೆಗಳ ಬಗ್ಗೆ ನಮಗೆ ಮಾಹಿತಿಯನ್ನು ನೀಡ್ತಾರೆ ಮೀನಾಕ್ಷಿ ಇನ್ಸ್ಟಿಟ್ಯೂಟ್ ಆಫ್ gastroenterologist ಆದಂತಹ doctor B S Ravindra sir. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ನಮಸ್ತೆ ನಮಸ್ತೆ.
ಸರ್, ಮೊದಲನೇದಾಗಿ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ, ಗ್ಯಾಸ್ಟ್ರಿಕ್ ತೊಂದರೆಗಳಂದ್ರೆ ಏನು?
ಅಂದರೆ ಗ್ಯಾಸ್ಟ್ರಿಕ್ ತೊಂದರೆ ಅಂದರೆ ನಮ್ಮ ಹೊಟ್ಟೆಗೆ ಅಥವಾ ಅನ್ನನಾಳಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ತೊಂದರೆಗಳು. ಅದರಲ್ಲಿ ಎರಡು ಥರ ಇರುತ್ತೆ. ಒಂದು ಎದೆ ಉರಿ, ಆಮೇಲೆ ಬಾಯಲ್ಲಿ ಹುಳಿ ನೀರು ಬರೋದು, ಅದಕ್ಕೆ ನಾವು ಆ್ಯಸಿಡ್ ರಿಫ್ಲಕ್ಸ್ ಅಂತ ಹೇಳ್ತೀವಿ. ಇನ್ನೊಂದು ನಮ್ಮ ಹೊಟ್ಟೆ ಮೇಲ್ಭಾಗ, ಅಲ್ಲಿ ಒಂದು ಸ್ವಲ್ಪ ಉರಿ ಬರೋದು ಅಥವಾ ಉಬ್ಬರ ಆಗೋದು, ತೇಗೋದು, ಆಮೇಲೆ ಕೆಲವರಿಗೆ ವಾಮಿಟಿಂಗ್ ಸೆನ್ಸೇಷನ್ ಬರೋದು, ಇದೆಲ್ಲ ಬಂತು ಅಂದರೆ ಅದಕ್ಕೆ ನಾವು ಅದಕ್ಕೆ ಗ್ಯಾಸ್ಟ್ರಿಕ್ ಅಂತ ಹೇಳ್ತೀವಿ. ಎರಡು ಥರ ಇದೆ, ಎದೆ ಉರಿ ಬೇರೆ, ಹೊಟ್ಟೆ ಉಬ್ಬರ ಮತ್ತು ವಾಮಿಟಿಂಗ್ ಸೆನ್ಸೇಷನ್ ಬರೋದು ಬೇರೆ, ಹೊಟ್ಟೆಲಿ ಸ್ವಲ್ಪ ನೋವು ಬರೋದು ಬೇರೆ. ಅದನ್ನು ಎರಡು ಥರ ವಿಂಗಡಣೆ ಮಾಡ್ತೀವಿ. ಇದಕ್ಕೆ ಜಿ ಆರ್ ಡಿ ಅಂತ ಹೇಳ್ತೀವಿ, ಇದಕ್ಕೆ ಡಿಸ್ಪೆಪ್ಸಿಯಾ ಅಂತ ಹೇಳ್ತೀವಿ, ಅಂದರೆ ಮೆಡಿಕಲ್ ವರ್ಡ್ ಅದು. ಆ ಥರ ಎರಡು ಸ ಎರಡು ಇದಿದೆ. ಅಂದರೆ ಇದಕ್ಕೆ ಕಾರಣ ಏನು ಅಂತಂತಂದರೆ, ಅಂದರೆ ಎದೆ ಉರಿಗೆ ಬೇರೆ ಕಾರಣ, ಹೊಟ್ಟೆ ಉಬ್ಬರ ಆಮೇಲೆ ತೇಗೋದು, ಆಮೇಲೆ ಹೊಟ್ಟೆಲಿ ಸ್ವಲ್ಪ ನೋವು ಬರೋದು ಅದಕ್ಕೆ ಬೇರೆ ಕಾರಣ. ಅದಕ್ಕೆ ಮೊದಲನೇ ಕಾರಣ ಜಿ ಆರ್ ಡಿ ಕಾರಣ ಏನು ಅಂದರೆ ನಮ್ಮದು ವೆಯ್ಟ್ ಜಾಸ್ತಿ ಆದರೆ ಅವಾಗ ಏನಾಗುತ್ತೆ, ಅನ್ನನಾಳದಲ್ಲಿ ಒಂದು ವಾಲ್ವ್ ಇರುತ್ತೆ. ಅಂದರೆ ಈ ಭಾಗ ಇದು ಅನ್ನನಾಳ, ಕೆಳಗೊಂದು ವಾಲ್ವ್ ಇರುತ್ತೆ, ವಾಲ್ವ್ ಓಪನ್ ಆಗುತ್ತೆ. ಅವಾಗ ಏನಾಗುತ್ತೆ, ಆ್ಯಸಿಡ್ ಮೇಲೆ ಇಲ್ಲಿಂದ ಮೇಲೆ ಬರೋಕ್ಕೆ ಶುರು ಆಗುತ್ತೆ. ಅವಾಗ ಎದೆ ಉರಿ ಬರುತ್ತೆ, ಹುಳಿ ತೇಗ್ ಬರುತ್ತೆ, ಅದಕ್ಕೆ ಜಿ ಆರ್ ಡಿ ಅಂತ ಹೇಳ್ತೀವಿ. ಇನ್ನೊಂದು ನೀವು ಹೇಳ್ದಂಗೆ ಹೊಟ್ಟೆ ನೋವು, ಹೊಟ್ಟೆ ಉಬ್ಬರ, ತೇಗೋದು, ಇದು ಜಠರದಲ್ಲಿ ಸಮಸ್ಯೆ ಇರುತ್ತೆ. ಅಂದರೆ ಅದು ಯೂಶ್ವಲಾಗಿ ನಾಲ್ಕು, ಹರಿ ವರಿ ಕರಿ. ಹರಿ ಅಂದರೆ ಟೆನ್ಷನ್ ತೊಗೊಳ್ಳೋದು, ವರಿ ಅಂದರೆ ಯಾವಾಗಲೂ ಚಿಂತೆ ಮಾಡೋದು, ಕರಿ ಅಂದರೆ ಖಾರ ತಿನ್ನೋದು. ಆಮೇಲೆ ಇನ್ನೊಂದು ಹೊಸದು ಎಚ್ ಪೈಲೋರಿ ಅಂತ ಒಂದು ಬ್ಯಾಕ್ಟೀರಿಯಾ ಇದೆ. ಅದು ಈ ಬ್ಯಾಕ್ಟೀರಿಯಾ ಒಳಗಡೆ ಹೊಟ್ಟೆಲಿ ಸೇರಿದಾಗ ಆವಾಗ ಹೊಟ್ಟೆ ಉಬ್ಬರ, ಹೊಟ್ಟೆ ನೋವು, ತೇಗು ಇದೆಲ್ಲ ಬರ್ತಾ ಇರುತ್ತೆ. ಇದಕ್ಕೆ ನಾವು ಡಿಸ್ಪೆಪ್ಸಿಯಾ ಅಂತ ಹೇಳ್ತೀವಿ. ಇದು ಎರಡು ಥರ ವಿಂಗಡಣೆ ಇದೆ. ಅದರಿಂದ ಯಾರು ಈಗ ಗ್ಯಾಸ್ಟ್ರಿಕ್ ಅಂತ ಅಂದ ತಕ್ಷಣ ಎಲ್ಲರೂ ಒಂದೇ ಅಂದ್ಕೊಂಡೇ ಬರ್ತಾರೆ. ನಾವು ಆವಾಗ ಎರಡು ಕೇಳ್ತೀವಿ, ಎದೆ ಉರಿ ಬರೆಯುತ್ತಾ ಹೊಟ್ಟೆ ಉಬ್ಬರ ಆಗುತ್ತಾ ಅಂತ, ಅಥವಾ ಹೊಟ್ಟೆ ನೋವು ಬರುತ್ತಾ ಅಂತ. ಅಂದರೆ ಹೊಟ್ಟೆ ಅಂದರೆ ಮೇಲ್ಭಾಗ, ಅದಿತ್ತು ಅಂದರೆ ಟ್ರೀಟ್ಮೆಂಟ್ ಬೇರೆ, ಇದಿತ್ತು ಅಂದರೆ ಸ್ವಲ್ಪ ಟ್ರೀಟ್ಮೆಂಟ್ ಬೇರೆ ಆಗುತ್ತೆ.
ಓಕೆ ಡಾಕ್ಟ್ರೆ, ಈಗ ನೀವು G R G R E D ಅಂತ ಹೇಳಿದ್ರಲ್ಲ, ಅಂದರೆ ಆ ಒಂದು ಸಮಸ್ಯೆ ಯಾಕಾಗುತ್ತೆ ಅಂತ ಹೇಳಿ, ಯಾಕಂದರೆ ಇವತ್ತು ಸಾಕಷ್ಟು ಜನಕ್ಕೆ ಆಸಿಡ್ ರಿಫ್ಲೆಕ್ಷನ್ ಆಗ್ತಾ ಇರುತ್ತೆ, ಏನಕ್ಕೆ ಈ ಸಮಸ್ಯೆ ಆಗುತ್ತೆ?
ಅಂದರೆ ಇದು ಜಿ ಆರ್ ಡಿ ಕಾರಣ ನಾನು ಮೊದಲೇ ಹೇಳಿದ ರೀತಿಯಲ್ಲಿ ನಮ್ಮದು ವೆಯ್ಟ್ ಜಾಸ್ತಿ ಆದರೆ, ಆಮೇಲೆ ಅನ್ನನಾಳದ ವಾಲ್ವ್ ಲೂಸ್ ಇರುತ್ತೆ, ಇದು ಎರಡನೇ ಕಾರಣ. ಮೂರನೇದು ಕೆಲವರು ಏನು ಮಾಡ್ತಾ ಇರ್ತಾರೆ, ಅನ್ಟೈಮ್ಲಿ ಫುಡ್ ಹ್ಯಾಬಿಟ್ಸು, ಅಂದರೆ ರಾತ್ರಿ ಒಂದು ಗಂಟೆಗೆ ತಿನ್ನೋದು, ಎರಡು ಗಂಟೆಗೆ ತಿನ್ನೋದು, ಆಮೇಲೆ ಹೆವಿ ಆಯ್ಲಿ ಫುಡ್ಸ್ ತಿನ್ನೋದು, ಫ್ರೈಡ್ಸ್ ಫುಡ್ ತಿನ್ನೋದು, ಆಮೇಲೆ ಈ ಇದು ಏನು ಬಾಟಲ್ಡ್ ಲಿಕ್ವಿಡ್ಸು, ಸ್ಮೋಕಿಂಗು, ಆಲ್ಕೋಹಾಲು, ಇದೆಲ್ಲದಕ್ಕೂ ಜಿ ಆರ್ ಡಿ ಕಾರಣ. ಅಂದರೆ ಒಂದು ಅವ್ರಿಗೆ ಆಲ್ರೆಡಿ ಬಾಡಿನಲ್ಲೇ ಒಂದು ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಅಂತೀವಿ, ಅಂದರೆ ಅನ್ನನಾಳ ಲೂಸ್ ಇರುತ್ತೆ, ಅದ್ರ ಜೊತೆಗೆ ಟೈಮಿಗೆ ಊಟ ಮಾಡಲಿಲ್ಲ, ಆಮೇಲೆ ಸ್ಮೋಕ್ ಮಾಡೋದು, ಆಲ್ಕೋಹಾಲ್ ತೊಗೊಳ್ಳೋದು, ಲೇಟ್ ನೈಟ್ ಈಟಿಂಗು, ಅದನ್ನೆಲ್ಲ ಮಾಡೋದ್ರೆ, ಆಮೇಲೆ ರೈ ನೈಟ್ ಹೆವಿ ಫುಡ್ ತೊಗೊಳ್ಳೋದು, ಆಯ್ಲಿ ಫುಡ್ಡು, ನಾನ್ ವೆಜ್ ಜಾಸ್ತಿ ತೊಗೊಳ್ಳೋದು, ಇದೆಲ್ಲ ಮಾಡಿದಾಗ ಏನಾಗುತ್ತೆ, ಆಹಾರ ಜೀರ್ಣ ಆಗಲ್ಲ, ಆ್ಯಸಿಡ್ ಮೇಲೆ ಬರೋಕ್ಕೆ ಶುರು ಆಗುತ್ತೆ. ಇದರಿಂದ ಜಿ ಆರ್ ಡಿ ಸಮಸ್ಯೆ ಬರುತ್ತೆ. ಜಿ ಅದೇ ಆ ಥರ ಜಿ ಆರ್ ಡಿ ಸಮಸ್ಯೆ ಬಂತು ಅಂತಂದರೆ ನಾವು ಅವಾಗ ನಾವೇನು ಮಾಡ್ತೀವಿ, ಯೂಶ್ವಲಾಗಿ ಫಸ್ಟು ಮಾತ್ರೆ ಕೊಡ್ತೀವಿ. ಮಾತ್ರೆಲಿ ವರ್ಕ್ ಆಗಲಿಲ್ಲ ಅಂದರೆ ಅವಾಗ ಎಂಡೋಸ್ಕೋಪಿ ಅಂತ ಮಾಡಿ ಅನ್ನನಾಳ ಓಪನ್ ಆಗಿದೆ ನೋಡ್ತೀವಿ. ಅನ್ನನಾಳ ಓಪನ್ ಆಗಿದ್ದರೆ ಅವ್ರಿಗೆ ಲಾಂಗ್ ಟರ್ಮ್ ಟ್ರೀಟ್ಮೆಂಟ್ ಬೇಕಾಗುತ್ತೆ ಅವ್ರಿಗೆ.
ಓಕೆ ಡಾಕ್ಟ್ರೆ, ಮತ್ತೆ ಇನ್ನೂ ಕೆಲವ್ರಿಗೆ ಏನಂತ ಹೇಳಿದ್ರೆ ಕಾಫಿ ಟೀ ಯಥೇಚ್ಛವಾಗಿ ಕುಡಿತಾರಲ್ಲ, ಅದು ಸಹ ಗ್ಯಾಸ್ಟ್ರಿಕ್ ಬರೋದಕ್ಕೆ ಕಾರಣ ಆಗುತ್ತಾ?
ಖಂಡಿತ ಅದು ಅಂದರೆ ಯೂಶ್ವಲಿ ಜನ ಏನು ಅನ್ಕೊಂಡ್ಬಿಡ್ತಾರೆ, ಒಂದು ಕಪ್ಪು ಕುಡಿಬಾರ್ದು ಅನ್ನೋದು ಏನಿಲ್ಲ. ಅಂದರೆ ಆ್ಯಕ್ಚುಲಾಗಿ ಅಂದರೆ ದಿನಕ್ಕೆ ಆರೇಳು ಕಪ್ ಕುಡಿತಾ ಇರ್ತಾರೆ. ಅದು ಕುಡಿಯೋದ್ರಿಂದ ಏನಾಗುತ್ತೆ, ನಮ್ಮದು ಅನ್ನನಾಳದ ಲೈನಿಂಗು ತೊಂದರೆ ಆಗುತ್ತೆ. ಯಾಕೆಂದರೆ ಇದು ಇರಿಟೆಂಟ್. ದಿನ ಅರ್ಧ ಕಪ್ ಬೆಳಿಗ್ಗೆ ಸಾಯಂಕಾಲ ಕುಡಿಯೋದ್ರಿಂದ ಯಾರಿಗೂ ಜಿ ಆರ್ ಡಿ ಅಥವಾ ಡಿಸ್ಪೆಪ್ಸಿಯಾ ಬರೋದಿಲ್ಲ. ತುಂಬ ಸಲ ತೊಗೊಳ್ಳೋದು, ಆಮೇಲೆ ಖಾಲಿ ಹೊಟ್ಟೆಲಿ ಕುಡಿಯೋದು, ಅದೆಲ್ಲ ಮಾಡೋದ್ರಿಂದ ಏನಾಗುತ್ತೆ, ನಮಗೆ ಅಸಿಡಿಟಿ ಪ್ರಮಾಣ ಜಾಸ್ತಿ ಆಗುತ್ತೆ. ಆಮೇಲೆ ಅದಕ್ಕೂ ಏನೋ ಒಂದು ಕಾರಣ ಇರುತ್ತೆ. ಅಂದರೆ ಅನ್ನನಾಳ ನಾನು ಮೊದಲೇ ಹೇಳಿದೆ, ಅನ್ನನಾಳ ಓಪನ್ ಇರೋರ್ಗೆ ಏನಾಗುತ್ತೆ, ಈ ಪ್ರಾಬ್ಲಮ್ಸ್ಗಳು ಜಾಸ್ತಿ. ಕೆಲವರು ಹತ್ತು ಕಪ್ ಕಾಫಿ ಕುಡಿದ್ರೂ ಏನೂ ಆಗಲ್ಲ, ಯಾಕೆಂದರೆ ಅನ್ನನಾಳ ಅವ್ರದ್ದು ಟೈಟ್ ಇರುತ್ತೆ, ಅವಾಗ ಆ್ಯಸಿಡ್ ರಿಫ್ಲಕ್ಸ್ ಕಡಿಮೆ. ಬಟ್ ಆದರೂ ನಮಗೆ ಹಾಫ್ ಕಪ್ ಮಾರ್ನಿಂಗ್ ಈವ್ನಿಂಗ್ ತೊಗೊಳೋದ್ರಿಂದ, ಸಣ್ಣ ಕಪ್ಪು, ಕೆಲವರು ಇಷ್ಟು ದಪ್ಪ ಕಪ್ ಇಟ್ಕೊಂಡು ಅದನ್ನು ಮಾಡ್ತಾಯಿದ್ರೆ ಆಗಲ್ಲ, ಅದರಲ್ಲಿ ಅರ್ಧ ಕಪ್ ಕುಡಿದ್ರು ಒಂದು ಕಪ್ ಕುಡ್ದಂಗೆ ಅದು.
ಹ್ಞೂ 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 ಅರ್ಧ ಲೀಟ್ರು ಕಾಲು ಲೀಟ್ರು. ಹ್ಞೂ
ಅದರಿಂದ ಆ ಥರ ಸೇವನೆ ಮಾಡೋದ್ರಿಂದ ಏನೂ ಆಗಲ್ಲ.
ಅದರಲ್ಲೂ ಡಾಕ್ಟ್ರೆ, ನಮ್ಮ ಹೆಣ್ಮಕ್ಳು ಏನಂತ ಹೇಳಿದ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ಊಟ ಮಾಡದೇ ಇರ್ತಾರೆ, ಬೇಕಂದ್ರೆ ಇದನ್ನ ಕಾಫಿ ಟೀ ಮಧ್ಯೆ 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 ಕುಡಿತಾ ಇದ್ರೆ
ಹಾಂ, ಅದು ಖಂಡಿತ ಆಗುತ್ತೆ. ಅಂದರೆ ಈಗ ಭಾಳ ಜನಕ್ಕಿದೆ. ಈಗೇನಾಗುತ್ತೆ, ಎಸ್ಪೆಷಲಿ ಸಾಫ್ಟ್ವೇರ್ ಇಂಜಿನಿಯರ್ಸು ಇವರು ಮಧ್ಯೆ ಮಧ್ಯೆ ಕಾಫಿ ತೊಗೊಳ್ಳೋದು, ಬ್ರೇಕ್ ಬಂದ ತಕ್ಷಣ ಕಾಫಿ ಕುಡಿಯೋದು, ಅದು ತೊಂದರೆ. ಆಮೇಲೆ ಇನ್ನೊಂದು ಸ್ಮೋಕಿಂಗು, ಆಮೇಲೆ ಆಲ್ಕೋಹಾಲ್, ಇದೆರಡು ಮೂರರಲ್ಲೂ ನಮಗೆ ಅಸಿಡಿಟಿ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. Oily food, smoking, alcohol, heavy coffee tea ತೊಗೊಳ್ಳೋದು, ಖಾರ ಜಾಸ್ತಿ ತಿನ್ನೋದು, ಇದೆಲ್ಲದರಿಂದ ನಮಗೆ ಅಸಿಡಿಟಿ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ.
ಅಲ್ಲ, ಜೊತೆಗೆ ಕೆಲವ್ರಿಗೆ ಮಸಾಲೆ ದೋಸೆ, ಈ ಪೂರಿ, ಈ ಥರದ ಒಂದು ಆಹಾರ ಪದಾರ್ಥಗಳು, ಎಣ್ಣೆ ಎಣ್ಣೆಯಲ್ಲಿ ಕರೆದಂಥ ಆಹಾರ ಪದಾರ್ಥಗಳು ತಿಂದಾಗೂ ಸಹ ಸಮಸ್ಯೆ ಜಾಸ್ತಿ ಆಗುತ್ತೆ.
ಖಂಡಿತ ಅದು. ಯಾಕೆಂದರೆ ಇದೆಲ್ಲ ತೊಗೊಂಡ ತಕ್ಷಣ ಆಲ್ರೆಡಿ ಅನ್ನನಾಳ ಓಪನ್ ಇರುತ್ತೆ, ಅದು ಇನ್ನೂ ಅಗಲ ಆಗುತ್ತೆ.
ಅಲ್ಲ, ಅನ್ನನಾಳ ಓಪನ್ ಅಂದರೆ ಹೇ ಏನು ಡಾಕ್ಟ್ರೆ ಅದು?
ಅಂದರೆ ಅನ್ನನಾಳ ನಮ್ಮದು ಇದು ಫುಡ್ ಪೈಪ್ ಇರುತ್ತೆ, ಆ ಫುಡ್ ಪೈಪ್ ಕೆಳಗಡೆ ಓಪನ್ ಕ್ಲೋಸಿಂಗ್ ಒಂದು ವಾಲ್ವ್ ಇರುತ್ತೆ. ಆ ವಾಲ್ವ್ ಓಪನ್ ಆಯಿತು ಅಂದರೆ ಏನಾಗುತ್ತೆ, ನಮ್ಮದು ಫುಡ್ಡು ಆ್ಯಸಿಡ್ಡು ಮೇಲೆ ಬರುತ್ತೆ. ಅವಾಗ ಏನಾಗುತ್ತೆ, ಆ್ಯಸಿಡ್ ಮೇಲೆ ಬಂದ ತಕ್ಷಣ ಅನ್ನನಾಳದ ಮೇಲೆ ಆ್ಯಸಿಡ್ ಬೀಳುತ್ತೆ. ಅನ್ನನಾಳದ ಮೇಲೆ ಆ್ಯಸಿಡ್ ಬಿದ್ದ ತಕ್ಷಣ ಎದೆ ಉರಿ ಶುರು ಆಗುತ್ತೆ, ಬಾಯಲ್ಲೆಲ್ಲ ಹುಳಿ ಹುಳಿ ನೀರು ಬರೋಕ್ಕೆ ಶುರು ಆಗುತ್ತೆ. ಅದರಿಂದ ನಮಗೆ ಜಿ ಆರ್ ಡಿ ಅಥವಾ ಆ್ಯಸಿಡ್ ರಿಫ್ಲಕ್ಸ್ ಅಂತ ಬರುತ್ತೆ.
ಅದಕ್ಕೆ ಚಿಕಿತ್ಸೆ ಇದೆಯಾ ಡಾಕ್ಟ್ರೆ?
ಅಂದರೆ ಯೂಶ್ವಲಾಗಿ ನಾವೇನು ಮಾಡ್ತೀವಿ, ಅದಕ್ಕೆ ಮಾತ್ರೆಗಳನ್ನ ಕೊಡ್ತೀವಿ. ಅಂದರೆ ಆ್ಯಸಿಡಿಟಿ ಟ್ಯಾಬ್ಲೆಟ್ಸ್ ಬರುತ್ತೆ, ಅದು ಕೊಡೋದ್ರಿಂದ ಅಂದರೆ ಅವ್ರಿಗೆ ಏನು ಮಾಡಬೇಕು, ಮೇಯ್ನು ಈ ಥರ ಸಮಸ್ಯೆ ಇದ್ದವರು ಟೈಮಿಂಗ್ ಫಿಕ್ಸ್ ಮಾಡ್ಕೋಬೇಕು. ಬೆಳಗ್ಗೆ ಎದ್ದ ತಕ್ಷಣ ಒಂದು ತ್ರೀ ಟು ಫೋರ್ ಗ್ಲಾಸಸ್ ಉಗುರು ಬೆಚ್ಚಿ ನೀರು ಕುಡಿಬೇಕು first thing in the morning. ಅವಾಗ ಏನಾಗುತ್ತೆ, ನಮ್ಮದು ಆ್ಯಸಿಡ್ ಎಲ್ಲ ಕಡಿಮೆ ಆಗುತ್ತೆ. ಆಮೇಲೆ ಎಂಟರಿಂದ ಒಂಬತ್ತು ಬ್ರೇಕ್ಫಾಸ್ಟು ಫಿಕ್ಸ್ ಮಾಡ್ಕೋಬೇಕು. ಕಾಫಿ ಟೀ ಕುಡಿಯೋದಾದ್ರೆ ಅಲ್ಲೊಂದು ಅರ್ಧ ಕಪ್ ಕುಡಿಬೇಕು. ಮತ್ತು ನೆಕ್ಸ್ಟ್ ಸಿಕ್ಸ್ ಅವರ್ಸ್ ಗ್ಯಾಪ್ ಮಾಡಿಕೊಂಡು ಒಂದು ಟೂ ಟು ತ್ರೀ ಲಂಚ್, ಮತ್ತು ಈವ್ನಿಂಗು ಸೆವೆನ್ ಓ ಕ್ಲಾಕ್ ಒಳಗಡೆ ಡಿನ್ನರ್ ಮುಗಿಸ್ಬೇಕು. ಲೇಟ್ ಡಿನ್ನರ್ ಮಾಡಬಾರ್ದು. ಎಂಟಕ್ಕೆ ತಿಂಡಿ, ಎರಡಕ್ಕೆ ಊಟ, ರಾತ್ರಿ ಏಳಾದಮೇಲೆ ಡಿನ್ನರು. ರಾತ್ರಿ ಊಟ ಹೆವಿ ತೊಗೋಬಾರ್ದು. ಆಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಕಾಲು ಲೀಟ್ರು. ಇದನ್ನು ಮಾಡೋದ್ರಿಂದ ಏನಾಗುತ್ತೆ, ಅವ್ರದ್ದು ಟೈಮಿಂಗ್ ಫಿಕ್ಸ್ ಆಗುತ್ತೆ. ಆವಾಗ ನಮಗೆ ಹೆವಿ ಆ್ಯಸಿಡಿಟಿ ಬರಲ್ಲ ಒಂದು. ಎರಡನೇದು, ಮಲಗಕ್ಕೂ ಮೊದಲು ನಮ್ದು ಯಾವುದೇ ರೀತಿ ಆಹಾರ ತೊಗೋಬಾರ್ದು. ಅದೇನಾಗುತ್ತೆ, ಆ್ಯಸಿಡ್ಡು ಮೇಲೆ ಬರ್ತಾ ಇರುತ್ತೆ, ಅದು ಎರಡನೇದು. ಆಮೇಲೆ ನೈಟ್ ಫುಡ್ಡಲ್ಲಿ ಆದಷ್ಟು ಆಯಿಲಿ ಫುಡ್ಡು, ನಾನ್ ವೆಜ್ಜು ಇದನ್ನು ಅವಾಯ್ಡ್ ಮಾಡಬೇಕು. ಅದರಿಂದ ಏನಾಗುತ್ತೆ, ಆ್ಯಸಿಡ್ ರಿಫ್ಲೆಕ್ಷನ್ ಅದು ಕಡಿಮೆ ಆಗುತ್ತೆ. ನೈಟ್ ಫುಡ್ ಜಾಸ್ತಿ ವೆಜಿಟೇಬಲ್ ಪಲ್ಯ, ಅನ್ನ, ದಾಲು, ಮೊಸರು ಅಥವಾ ರೊಟ್ಟಿನೋ ರಾಗಿ ರೊಟ್ಟಿ ಆ ಥರ ತೊಗೋಬೇಕು ಒಂದು. ಅದರಿಂದ ನಮಗೇನಾಗುತ್ತೆ, ಆ್ಯಸಿಡ್ ರಿಫ್ಲೆಕ್ಷನ್ ಕಡಿಮೆ ಆಗುತ್ತೆ. ಎರಡನೇದು, ಇದು ನಮ್ಮ ಲೈಫ್ ಸ್ಟೈಲ್ ಆಯಿತು. ಆಮೇಲೆ six to seven hours sleep important ಎರಡನೇದು. ಮೂರನೇದು, ಮಿನಿಮಮ್ ಒಂದು twenty thirty minutes walking, exercise ಏನಾದರೂ ಮಾಡಬೇಕು. ತೂಕನೇ ಜಾಸ್ತಿ ಮಾಡ್ಕೋಬಾರ್ದು, ಅದನ್ನು ತೂಕ ಇಳಿಸ್ಬೇಕು. ಇದು ಇದು ಲೈಫ್ ಸ್ಟೈಲ್ ಮೆಜರ್ಸ್ ಅಂತ ಹೇಳ್ತೀವಿ. ಆಮೇಲೆ ಫುಡ್ಡಲ್ಲಿ ನಾವು ಹೇಳ್ದಂಗೆ ಹರಿ ವರಿ ಕರಿ ಅದು ನಾಲ್ಕು ಬಿಡಬೇಕು. ಅಂದರೆ ನಾವು ಅವಸರ ಮಾಡೋದು, ಖಾರ ತಿನ್ನೋದು, ಹೆವಿ ನಾನ್ ವೆಜ್ ತಿನ್ನೋದು, ಆಯಿಲಿ ಫುಡ್ ತಿನ್ನೋದು, ಇದನ್ನು ಅವಾಯ್ಡ್ ಮಾಡಬೇಕು.
ಹ್ಞೂ
ಆಮೇಲೆ ಮೂರನೇ ಸಮ ಮೂರನೇದು ನಾವು ಮೆ ಇದನ್ನು ಮೆಡಿಸಿನ್ಸ್ ಕೊಡ್ತೀವಿ. ಅಂದರೆ ಆ್ಯಸಿಡ್ ರೆಡ್ಯೂಸಿಂಗ್ ಮೆಡಿಸಿನ್ಸ್ ಅಂತ ಬರುತ್ತೆ. ಈಗ ಹೊಸದಾಗಿ ಒಂದು ಹೊಸ ಟ್ಯಾಬ್ಲೆಟು ಬಂದಿದೆ ಇಂಡಿಯಾದಲ್ಲಿ, ಪಿ ಕ್ಯಾಬ್ ಅಂತ ಹೇಳ್ತೀವಿ ನಾವು ಅದಕ್ಕೆ. ಅಂದರೆ ಮೊದಲೆಲ್ಲ ಆ್ಯಸಿಡಿಟಿ ಮಾತ್ರ ಅರ್ಧ ಗಂಟೆ ಮೊದಲೇ ತೊಗೋಬೇಕಾಗಿತ್ತು. ಈಗ ಹೊಸದು ಈಗ ಲಾಸ್ಟ್ ಒಂದು ತ್ರೀ ಮಂತ್ಸಿಂದ ಹೊಸ ಟ್ಯಾಬ್ಲೆಟ್ಸ್ ಬಂದಿದೆ. ಅಂದರೆ ವೆರಿ ಪವರ್ಫುಲ್ ಟ್ಯಾಬ್ಲೆಟ್ಸು, ದಿನಕ್ಕೆ ಒಂದು ಮಾತ್ರೆ ತೊಗೊಂಡ್ರೆ ಒಂದೇ ಹೊತ್ತು ಎನಿ ಟೈಮ್ ಬೇಕಾದ್ರೂ ತೊಗೋಬೋದು, ಆ ಥರ ಟ್ಯಾಬ್ಲೆಟ್ಸು ಬಂದಿದೆ ಈಗ.
ಡಾಕ್ಟ್ರೆ, ಈಗ ಒಬ್ಬರ ಒಬ್ಬ ವ್ಯಕ್ತಿ ಅಂದರೆ ಆ್ಯಸಿಡಿಟಿ ಇರೋಂಥ ವ್ಯಕ್ತಿ ಮಲಗಿರ್ತಾನೆ ಅಂದ್ಕೊಳ್ಳಿ, ಡೀ ಡೀಪ್ ಸ್ಲೀಪಲ್ಲಿ ಇರ್ತಾರೆ. ಆ ಸಂದರ್ಭದಲ್ಲಿ ಇದ್ದಕ್ಕಿದ್ದಂಗೆ ಬಹಳಷ್ಟು ಒಂದು ಕೆಮ್ಮು ಬಂದ್ಬಿಡುತ್ತೆ, ಉಸಿರಾಡೋಕ್ಕಾಗಲ್ಲ, ಹೋಗಿ ವಾಂತಿ ಮಾಡಬೇಕಾಗುತ್ತೆ. ಈ ಥರ ಒಂದು ಸಮಸ್ಯೆ ಕೂಡ ಫೇಸ್ ಮಾಡ್ತಾರೆ. ಇದನ್ನು ಸರಿ ಮಾಡೋದು ಹೇಗೆ?
ಹಾಂ, ಇದು ಖಂಡಿತ ಇದು ಒಳ್ಳೆ ಕ್ವಶನ್ ಕೇಳಿದ್ದೀರಾ. ಅಂದರೆ ಇದು ಎಸ್ಪೆಷಲಿ ಯಾವಾಗ ಆಗುತ್ತೆ ಅಂದರೆ, ಇದು ನಮ್ಮದು ಅನ್ನನಾಳ ಓಪನ್ ಇರೋರ್ಗಾಗುತ್ತೆ. ಅದಕ್ಕೆ ನಾವು ಹಯಟಲ್ ಹರ್ನಿಯಾ ಅಂತ ಹೇಳ್ತೀವಿ. ಅಂದರೆ ಅನ್ನನಾಳ ಓಪನ್ ಇರುತ್ತೆ ಅವ್ರಿಗೆ. ಅವ್ರೇನು ಮಾಡಿರ್ತಾರೆ, ರೇಟ್ ಮಲಗೋದು ಹನ್ನೊಂದು ಗಂಟೆಗೆ ಮಲಗ ಹತ್ತುವರೆಗೆ ಮಲಗ್ತಾರೆ ಅಂದರೆ ಎಂಟುವರೆಗೆ ತಿಂದಿರ್ತಾರೆ. ಅದೇನಾಗಿರುತ್ತೆ, ಫುಡ್ ಒಳಗೇನೆ ಇರುತ್ತೆ. ಮಲ್ಕೊಂಡು ಕೂಡಲೇ ಏನಾಗುತ್ತೆ, ಅದು ಅನ್ನನಾಳ ಮತ್ತು ಜಠರ ಹಿಂಗೆ ಸ್ಟ್ರೈಟ್ ಆಗಿಬಿಡುತ್ತೆ.
ಅದೇನಾಗುತ್ತೆ, ಆ್ಯಸಿಡ್ಡು ಮೇಲೆ ಬರುತ್ತೆ. ರಾತ್ರಿ ಮಲಗಿದಾಗ ಆ್ಯಸಿಡ್ ಏನಾಗುತ್ತೆ, ನಮ್ಮ ಲಂಗ್ಸಿಗೆ ಹೋಗುತ್ತೆ. ಲಂಗ್ಸಿಗೆ ಹೋದಾಗ ಸಿಕ್ಕಾಪಟ್ಟೆ ಕೆಮ್ಮು ಬರುತ್ತೆ ಅವ್ರಿಗೆ. ಅದರಿಂದ ಈ ಥರ ಸ್ಪೆಸಿಫಿಕ್ಕಾಗಿ ಈ ಥರ ಪ್ರಾಬ್ಲಮ್ ಇದ್ದವ್ರು ಏನು ಮಾಡಬೇಕು, ಸಿಕ್ಸ್ ಫಾರ್ಟಿ ಫೈವ್ ಸೆವೆನಿಗೆ ಊಟ ಮಾಡಿ ಅಟ್ಲೀಸ್ಟ್ ತ್ರೀ ಅವರ್ಸ್ ಏನು ಫುಡ್ ತೊಗೋಬಾರ್ದು. ಆಮೇಲೆ ಮ ಅದನ್ನು ಮಾಡೋದ್ರಿಂದ ಆ್ಯಸಿಡ್ ರಿಫ್ಲೆಕ್ಸ್ ಕಡಿಮೆ ಆಗುತ್ತೆ. ಜೊತೆಗೆ ನಾನು ಹೇಳದ್ನಲ್ಲ, ಈ ಥರ ಮೆಡಿಸಿನ್ಸು ಇದೆ. ಆಮೇಲೆ ಒಂದು ಯ ಒಂದರಿಂದ ಎರಡು ಪರ್ಸೆಂಟು ಅಂದರೆ ನಾವು ನೂರು ಜನ ನೋಡಿದ್ರೆ ಈ ಥರ ಕಾಯಿಲೆ ಇರೋರಿಗೆ ಒಂದು ಅಥವಾ ಎರಡು ಜನಕ್ಕೆ ತುಂಬ ಅನ್ನನಾಳ ಲೂಸ್ ಇರುತ್ತೆ. ಅಂಥವ್ರಿಗೆ ಒಂದು ಎಂಡೋಸ್ಕೋಪಿಯಿಂದ ಅದನ್ನು ಸಣ್ಣ ಮಾಡ್ಬೋದು ಅಥವಾ ಲ್ಯಾಪ್ರೋಸ್ಕೋಪಿಯಿಂದ ಸಣ್ಣ ಮಾಡಬೇಕಾಗುತ್ತೆ. ಅಂದರೆ ಹಯಾಟಲ್ ಹರ್ನಿಯಾ ಅಂತ ಹೇಳ್ತೀವಿ, ಸಿವಿಯರ್ ಓಪನೇ ಇದ್ಬಿಡುತ್ತೆ ಅವ್ರದ್ದು. ಅಂಥವ್ರಿಗೆ ಅನ್ನನಾಳನ ನಾವು ಎಂಡೋಸ್ಕೋಪಿಯಿಂದಾಗಲಿ ಅಥವಾ ಲ್ಯಾಪ್ರೋಸ್ಕೋಪಿಯಿಂದಾಗಲಿ ಅದನ್ನು ಟೈಟ್ ಮಾಡಬೇಕಾಗತ್ತೆ.
ಡಾಕ್ಟ್ರೆ, ಮತ್ತೆ ಕೆಲವ್ರಿಗೆ ಊಟ ಮಾಡಿದ ತಕ್ಷಣ ವಾಂತಿ ಮಾಡಬೇಕು ಅನ್ಸುತ್ತೆ. ವಾಂತಿ ಮಾಡಿದ್ಮೇಲೆ ಅವ್ರಿಗೊಂದು ಸ್ವಲ್ಪ ರಿಲೀಫ್ ಆಗುತ್ತೆ, ಅದು ಯಾಕಾಗುತ್ತೆ ಡಾಕ್ಟ್ರೆ?
ಅಂದರೆ ಇದಕ್ಕೆ ನಾವು ಯೂಶ್ವಲಾಗಿ ಎರಡು ಕಾರಣ. ಒಂದು, ನಮ್ಮ ಜಠರ ಪಂಪ್ ಆಗದಲ್ಲೇ ಇದ್ದರೆ ಗ್ಯಾಸ್ಟ್ರೋಪೆರೆಸಿಸ್ ಅಂತ ಹೇಳ್ತೀವಿ. ಅಂದರೆ ಜಠರ ನಮ್ಮದು ಆಹಾರ ತಿಂದ ತಕ್ಷಣ ಜಠರದಲ್ಲಿ ಆಹಾರ ಫೋರ್ ಅವರ್ಸ್ ಇರುತ್ತೆ, ಫೋರ್ ಅವರ್ಸ್ ಆದಮೇಲೆ ಎಂಟಿ ಆಗಬೇಕು. ಬಟ್ ಕೆಲವ್ರಿಗೆ ಏನಾಗುತ್ತೆ, ಜಠರ ಪಂಪಿಂಗ್, ಜಠರದ ಮಸಲ್ಸ್ ಇರುತ್ತೆ, ಅದು ಪಂಪ್ ಆಗಲ್ಲ. ಆ ಪಂಪ್ ಆಗಲಿಲ್ಲ ಅಂದರೆ ಆಹಾರ ಹೊಟ್ಟೆಲೇ ಉಳ್ಕೊಳ್ಳುತ್ತೆ. ಅಂದರೆ ಇವಾಗ ನಾಲ್ಕು ಗಂಟೆಲಿ ಎಂಟಿ ಆಗಬೇಕು ತಿಂದಿರೋದು, ಎಂಟು ಅವರ್ ಹತ್ತು ಅವರ್ ಆದ್ರೂ ಹೊಟ್ಟೆಲೇ ಕೂತಿರುತ್ತೆ. ಅಂದರೆ ಅವ್ರು ಏನು ಮಾಡ್ತಾರೆ, ಬೆಳಗ್ಗೆ ತಿಂಡಿ ತಿಂತಾರೆ, ಮಧ್ಯಾಹ್ನ ಊಟ ಮಾಡಿರ್ತಾರೆ, ಬೆಳಗ್ಗೆ ತಿಂಡಿನೇ ಖಾಲಿ ಆಗಿರಲ್ಲ, ಅದು ಹೊಟ್ಟೆಲೇ ಇದ್ದಾಗ ಏನಾಗುತ್ತೆ, ವಾಂತಿ ಮಾಡ್ಕೊಳ್ತಾರೆ. ಅದಕ್ಕೆ ಗ್ಯಾಸ್ಟ್ರೋಪೆರೆಸಿಸ್ ಅಂತೀವಿ. ಇನ್ನೊಂದು, ಕೆಲವ್ರಿಗೆ ಹೊಟ್ಟೆನಲ್ಲಿ ಅಲ್ಸರ್ ಆಗಿರುತ್ತೆ ಜಠರದಲ್ಲಿ. ಆಮೇಲೆ ಅದೇನಾಗುತ್ತೆ, ಜಠರದಿಂದ ಕರಳಿಗೆ ಹೋಗ್ಬೇಕು, ಆ ಜಾಗದಲ್ಲಿ ಅಲ್ಸರ್ ಆಗಿದ್ದರೆ ಆ ಜಠರ ಬ್ಲಾಕ್ ಆಗಿಬಿಡುತ್ತೆ. ಜಠರ ಬ್ಲಾಕ್ ಆದರೆ ಏನಾಗುತ್ತೆ, ವಾಂತಿ ಆಗುತ್ತೆ. ಇನ್ನೊಂದು ಮೂರನೇದು, ಕೆಲವರು ಐವತ್ತು ಅರವತ್ತು ವರ್ಷ ಸ್ಮೋಕಿಂಗು ಆಲ್ಕೋಹಾಲ್ ಇದ್ದವ್ರಿಗೆ ಸ್ಟಮಕ್ ಟ್ಯೂಮರಲ್ಲೂ ಆಗುತ್ತೆ, ಅಂದರೆ ಜಠರದ ಕ್ಯಾನ್ಸರಲ್ಲಿ. ಅದರಲ್ಲೂ ಏನಾಗುತ್ತೆ, ತಿಂದು ಸೆವೆನ್ ಅವರ್ಸ್ ಆದಮೇಲೆ ವಾಮಿಟ್ ಮಾಡ್ಕೋತಾ ಇರ್ತಾರೆ. ಅದರಿಂದ ಈ ಥರ ತುಂಬ ವಾಮಿಟ್ ಆಗೋಕ್ಕೆ ಶುರುವಾಯಿತು ಅಂತಂದರೆ ಒಂದು ಜಠರ ಪಂಪಿಂಗ್ ಇಲ್ಲ ಅಥವಾ ಜಠರದಲ್ಲಿ ಅಲ್ಸರ್ ಆಗಿದೆ. ಆಮೇಲೆ ಕೆಲವ್ರಿಗೆ ಈ smoking, family history of cancer ಇದ್ದವ್ರಿಗೆ ಎಸ್ಪೆಷಲಿ ಫಿಫ್ಟಿ ಫೈವ್ ಸಿಕ್ಸ್ಟಿ ಆದಮೇಲೆ ಈ ಥರ ಸಮಸ್ಯೆಗಳು ಬಂದರೆ ಜಠರದ ಕ್ಯಾನ್ಸರಲ್ಲೂ ಈ ಥರ ಬರುತ್ತೆ.
ಜೊತೆಗೆ ಗ್ಯಾಸ್ಟ್ರಿಕ್ ಅಂತ ಹೇಳಿದ್ರೆ ಯಾವ ಭಾಗದಲ್ಲಿ ಬರುತ್ತೆ? ಯಾಕಂದರೆ ಎಲ್ಲವೂ ಸಹ ಗ್ಯಾಸ್ಟ್ರಿಕ್ ಅಲ್ಲ. ಸೊ ವಿಶೇಷವಾಗಿ ಏನಂತ ಹೇಳಿದ್ರೆ ಈ ಲೆಫ್ಟ್ ಸೈಡ್ ಏನಾದರೂ ಒಂದು ಸ್ವಲ್ಪ ಪೇಯ್ನ್ ಆಗಿತ್ತು ಅಂತ ಹೇಳಿದ್ರೆ ಅದು ಗ್ಯಾಸ್ಟ್ರಿಕ್ ಅಂತಲೂ ಗೊತ್ತಾಗಿಲ್ಲ, ಅಥವಾ ಚೆಸ್ಟ್ ಪೇಯ್ನ್ ಬರ್ತಾ ಇದೆಯಾ ಅಂತಲೂ ಗೊತ್ತಾಗಲ್ಲ. ಸೊ ನಾರ್ಮಲಾಗಿ ಗ್ಯಾಸ್ಟ್ರಿಕ್ ಅಂದ್ಬಿಡ್ತಾರೆ ಡಾಕ್ಟ್ರೆ. ಸೊ ಪ್ರಮುಖವಾಗಿ ಗ್ಯಾಸ್ಟ್ರಿಕ್ ಯಾವ ಭಾಗದಲ್ಲಿ ಕಾಣಿಸ್ಕೊಳ್ಳುತ್ತೆ?
ಅಂದರೆ ಯೂಶ್ವಲಾಗಿ ನಮ್ಮದು ಇದು ಹೊಕ್ಕಳು, ಹೊಕ್ಕಳಿಂದ ಮೇಲ್ಭಾಗಕ್ಕೆ ಜಠರ ಇರುತ್ತೆ, ಇಲ್ಲಿ ಈ ಭಾಗದಲ್ಲಿ ಅನ್ನನಾಳ ಇರುತ್ತೆ. ಈ ಭಾಗದಲ್ಲಿ ಉರಿ ಬಂದರೆ ಅದು ಗ್ಯಾಸ್ಟ್ರಿಕ್ಕು. ಆಮೇಲೆ ಹೊಕ್ಕಳಿಂದ ಮೇಲ್ಭಾಗ ಬಂತು ಅಂದರೆ ಯೂಶ್ವಲಾಗಿ ಅದು ಗ್ಯಾಸ್ಟ್ರಿಕ್ ಅಂತೀವಿ. ಹೊಕ್ಕಳಿಂದ ಕೆಳಭಾಗ ಬಂದರೆ ಯೂಶ್ವಲಾಗಿ ಕರಳಿನ ಕಾಯಿಲೆ ಇರುತ್ತೆ. ಆಮೇಲೆ ಯೂಶ್ವಲಾಗಿ ಇದು ಚೆಸ್ಟ್ ಪೈನ್ಗೂ ಗ್ಯಾಸ್ಟ್ರಿಕ್ಕಿಗೂ ಭಾಳ ಕನ್ ಕನ್ಫ್ಯೂಷನ್ ಮಾಡ್ಕೋತಾರೆ. ಯೂಶ್ವಲಾಗಿ ನಾವು ಒಂದು ಅರ್ಧ ಕಿಲೋಮೀಟ್ರ್ ನಡೆದ್ರೆ ಸುಸ್ತಾಗುತ್ತೆ, ಎದೆ ಉರಿ ಶುರುವಾಯಿತು ಅಂತಂದರೆ ಅದು ಹಾರ್ಟ್ ಪ್ರಾಬ್ಲಮ್ಮು. ಊಟ ಮಾಡಿದ್ಮೇಲೆ ಈ ಕರಿ ಎಲ್ಲ ಇದನ್ನೆಲ್ಲ ಜಾಸ್ತಿ ತಿಂದಾಗ ಉರಿ ಬಂತು ಅಂತಂದರೆ ಯೂಶ್ವಲಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್. ಸಿಂಪಲ್ ಏನಂದರೆ, ನೀವು ಎಕ್ಸರ್ಸೈಸ್ ಮಾಡಿದಾಗ ಗ್ಯಾಸ್ಟ್ರಿಕ್ ಆಯಿತು, ಅಥವಾ ನಡೆದಾಗ ಗ್ಯಾಸ್ಟ್ರಿಕ್ ಆಯಿತು, ಅಥವಾ ನೀವು ತುಂಬ ವಾಕ್ ಮಾಡಿದಾಗ ಗ್ಯಾಸ್ಟ್ರಿಕ್ ಆಯಿತು ಅಂತಂದರೆ ಅದು ಹಾರ್ಟು.
ಹ್ಞೂ
ಸಿಂಪಲ್ ಡಿಫ್ರೆನ್ಸ್ ಅದು. ಏನಪ್ಪ ಅಂದರೆ ನಾವು ಆರಾಮಾಗಿ ಮಲ್ಕೊಂಡಿದ್ದಾಗಲೂ ಎದೆ ಉರಿ ಬರ್ತಾ ಇದೆ ಅಂದರೆ ಲೆಸ್ ಲೈಕ್ಲಿ, ಬಟ್ ಇರ್ಬೋದು. ಕೆಲವು ಸಲ ಊಟ ಮಾಡಿದಾಗಲೂ ಹಾರ್ಟ್ಗೆ ಬ್ಲಡ್ ಸೈ ಅಂದರೆ ನಮ್ಮ ಬ್ಲಡ್ ಎಲ್ಲ ಜಠರಕ್ಕೆ ಹೋಗುತ್ತೆ, ಅದು ಆಗ್ಬೋದು. ಬಟ್ ಯೂಶ್ವಲಿ ನಾವು ಸಿಂಪಲ್ ವೇ ಅಂದರೆ ನಾನು ಈಗ ಅರ್ಧ ಕಿಲೋಮೀಟ್ರ್ ನಡೆದಾಗ ಎದೆ ಉರಿ ಶುರು ಆಯಿತು ಅಂತಂದರೆ ಗ್ಯಾಸ್ಟ್ರಿಕ್ಕು, ಅಥವಾ ಜಿಮ್ ಮಾಡೋಕ್ಕೆ ಶುರು ಮಾಡಿದ ತಕ್ಷಣ ಎದೆ ಉರಿ ಶುರು ಆಯಿತು ಅಂದರೆ ಗ್ಯಾಸ್ಟ್ರಿಕ್ ಅಲ್ಲ, ಅದು ಹಾರ್ಟು. ವಾಕ್ ಮಾಡಿದಾಗಾದರೆ ಅದು ಹಾರ್ಟಿನ ಸಮಸ್ಯೆ ಇರ್ಬೋದು ಅದು.
ಓಕೆ, ಇನ್ನು ಗ್ಯಾಸ್ಟ್ರಿಕ್
ಎಸ್ಪೆಷಲಿ ಇನ್ನೊಂದು ಇನ್ನೊಂದು ಮರೆತೆ, ಶುಗರ್ ಇದ್ದವ್ರಿಗೆ ಎದೆ ಉರಿ ಶುರು ಆದರೆ, ಎಸ್ಪೆಷಲಿ ಶುಗರ್ ಬಿ ಪಿ ಇದ್ದವ್ರಿಗೆ ಒಂದು ಕಾಲು ಕಿಲೋಮೀಟ್ರ್, ಮೊದಲು ಒಂದೊಂದು ಕಿಲೋಮೀಟ್ರ್ ನಡೀತಾ ಇದ್ದರೂ ಏನೂ ಆಗ್ತಾ ಇರಲ್ಲ, ಅರ್ಧ ಕಿಲೋಮೀಟ್ರ್ ನಡೆದ ತಕ್ಷಣ ಎದೆ ಉರಿ ಶುರು ಆಯಿತು, ಆಮೇಲೆ ಸ್ವಲ್ಪ ಬೆವರು ಬರುತ್ತೆ, ಈ ಥರ ಏನಾದ್ರು ಶುರು ಆಯಿತು ಅಂದರೆ ಅದು ಹಾರ್ಟ್ ಲಕ್ಷಣ, ಗ್ಯಾಸ್ಟ್ರಿಕ್ ಅಲ್ಲ ಅದು.
ಓಕೆ, ಈಗ ಗ್ಯಾಸ್ಟ್ರಿಕ್ ಇರೋವಂಥವ್ರು ನೀರನ್ನು ಯಾವ ರೀತಿ ಸೇವಿಸಬೇಕು?
ಹಾಂ, ಇದೊಂದು ಒಳ್ಳೆ ಕ್ವಶನು. ನಾವೇನಂದರೆ ನಾನು ಮೊದಲೇ ಹೇಳಿದೆ ನಿಮಗೆ, ಬೆಳಗ್ಗೆ ಎದ್ದ ತಕ್ಷಣ ಒಂದು ಫೋರ್ ಗ್ಲಾಸಸ್ ವಾಮ್ ವಾಟರ್ ಕುಡಿಯೋದ್ರಿಂದ ಏನಾಗುತ್ತೆ, ಹೊಟ್ಟೆನೂ ಕ್ಲೀನ್ ಆಗುತ್ತೆ, ಕೋಲಾನೂ ಕ್ಲೀನ್ ಆಗುತ್ತೆ. ಅದಾದಮೇಲೆ ನೀರು ಕುಡಿಯೋಕ್ಕೂ ಒಂದು ಮೆಥಡ್ ಇದೆ. ಏನಂದರೆ ಊಟಕ್ಕೆ ಅರ್ಧ ಗಂಟೆ ಮೊದಲು ತೊಗೋಬೇಕು. ಯಾಕೆಂದರೆ ಊಟದ ಟೈಮಲ್ಲಿ ತೊಗೊಂಡ್ರೆ ಏನಾಗುತ್ತೆ, ನಮಗೆ ಅದು ಜ್ಯೂಸಸ್ ಎಲ್ಲ ಡೈಲ್ಯೂಟ್ ಆಗುತ್ತೆ. ಊಟಕ್ಕೆ ಹಾಫ್ ಆನ್ ಅವರ್ ಮೊದಲು ತೊಗೊಳ್ಳಿ, ಅಥವಾ ಊಟ ಆಗಿ at least one one and half hours ಆದಮೇಲೆ ತೊಗೋಬೇಕು. ಊಟ ಮಾಡ್ಬೇಕಾದ್ರೆ ನೀರು ಕುಡಿದ್ರೆ ಏನಾಗುತ್ತೆ, ಯೂಶಲಿ ಗ್ಯಾಸ್ಟ್ರಿಕ್ ಜ್ಯೂಸಸ್ಸು ಸ್ವಲ್ಪ ಡೈಲ್ಯೂಟ್ ಆಗುತ್ತೆ. ಅಂದರೆ ಇದು ನಿರ್ದಿಷ್ಟವಾಗಿ ಸೈಂಟಿಫಿಕ್ ಎವಿಡೆನ್ಸ್ ಇಲ್ಲ, ಬಟ್ ಏನಂದರೆ ಯೂಶುವಲ್ ವೇ ಆಫ್ ಡ್ರಿಂಕಿಂಗ್ ಏನಪ್ಪ ಅಂದರೆ ಊಟಕ್ಕೆ ಅರ್ಧ ಗಂಟೆ ಮೊದಲು ಕುಡಿಯೋದು ಒಂದು ಬೆಟರು, ಅಥವಾ ಊಟ ಆಗಿ ಒಂದು ಟೂ ಅವರ್ಸ್ ಅಷ್ಟೊತ್ತಿಗೆ ಏನಾಗಿರುತ್ತೆ, ನಮ್ಮ ಡೈಜೆಸ್ಟಿವ್ ಜ್ಯೂಸಸ್ ಎಲ್ಲ ಸ್ಟಮಕ್ ಮೇಲೆ ಆ್ಯಕ್ಟ್ ಆಗಿರುತ್ತೆ, ಅದನ್ನು ಮಾಡೋದ್ರಿಂದ ಹೆಲ್ಪ್ ಆಗುತ್ತೆ. ಆಮೇಲೆ ಒಂದೇ ಸಲ ಅರ್ಧ ಅರ್ಧ ಲೀಟ್ರು ಕುಡಿಬಾರ್ದು. ಅಂದರೆ ಬೆಳಗ್ಗೆ ಕುಡ್ದಾದ್ಮೇಲೆ ಫುಲ್ಲು ಒಂದು ಲೀಟ್ರ್ ಕುಡಿಯೋದು ಆ ಥರ ಮಾಡಬಾರ್ದು. Every half an hour one ಅವರ್ಗೆ ಒಂದು ಅರ್ಧ ಗ್ಲಾಸ್ ನೀರು ಕುಡಿತಾ ಇರಬೇಕು.
ಹ್ಞೂ
ಆಮೇಲೆ ಇದು ಒಂದು ಬೆಳಗ್ಗೆ ಒಂದು ಲೀಟ್ರ್ ಕುಡಿಬೋದು, ಆಮೇಲೆ ಎವರಿ ಹಾಫ್ ಆನ್ ಅವರ್ಗೆ ನಿಮಗೆ ಬಾಯಾರಿಕೆ ಆದಾಗ ಕುಡಿಬೇಕು. ಆಮೇಲೆ ಊಟಕ್ಕಿಂತ ಅರ್ಧ ಗಂಟೆ ಮೊದಲು ತೊಗೊಳ್ಳಿ, ಅಥವಾ ಊಟ ಆಗಿ ಒನ್ ಟು ಟೂ ಅವರ್ಸ್ ಆದಮೇಲೆ ನೀರು ಕುಡಿಬೋದು. ಆಮೇಲೆ ಒಂದೇ ಸಲ ಮುನ್ನೂರು ನಾನ್ನೂರು ಎಮ್ ಎಲ್ ತೊಗೊಬೇಡಿ, ಅರ್ಧ ಅರ್ಧ ಗ್ಲಾಸು ಅಥವಾ ಒಂದೊಂದು ಗ್ಲಾಸು ತೊಗೋಬೇಕು ನಾವು. ಆಮೇಲೆ overall per day around two to three litres ತೊಗೋಬೇಕು.
ಓಕೆ, ಇವತ್ತಿನ ದಿನದಲ್ಲಿ ಈ ಒಂದು ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಅನ್ನೋ ಒಂದು ಸಮಸ್ಯೆ ಯಥೇಚ್ಛವಾಗಿದೆ ಮತ್ತು ಕ್ಯಾನ್ಸರ್ ಕ್ಯಾನ್ಸರ್ ಅನ್ನೋ ಸಮಸ್ಯೆ ಕೂಡ ಜನರ ನಾವು ಬಾಯಲ್ಲಿ ನಾವು ಕೇಳ್ತಿರ್ತೀವಿ. ಈ ಗ್ಯಾಸ್ಟ್ರಿಕ್ಕಿಂದ ಯಾವ ಏನೇನು ಕ್ಯಾನ್ಸರ್ಗಳು ಬರುವಂಥ ಸಾಧ್ಯತೆ ಇದೆ?
ಅಂದರೆ ಯೂಶಲಿ ಗ್ಯಾಸ್ಟ್ರಿಕ್ಕಿಂದ ಎರಡು ಥರದ ಕ್ಯಾನ್ಸರ್ ಆಗುತ್ತೆ. ನಾವು ಅದೇ ರೀತಿ ನಾನು ಮೊದಲೇ ಹೇಳಿದ ರೀತಿಯಲ್ಲಿ ಒಂದು ಗ್ಯಾಸ್ಟ್ರಿಕ್ ಅಂದರೆ ಎರಡು ಕಡೆ ಪ್ರಾಬ್ಲಮ್ ಇರುತ್ತೆ. ಒಂದು ಅನ್ನನಾಳ ಅಂದರೆ ಈ ಭಾಗ, ಇನ್ನೊಂದು ಜಠರ. ಜಠರ ಅಂದರೆ ಹೊಟ್ಟೆ. ಅಂದರೆ ನಮ್ಗೆ ಯೂಶಲಾಗಿ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದವ್ರಿಗೆ ಆ್ಯಸಿಡ್ ಬಿದ್ದು ಬಿದ್ದು ಅನ್ನನಾಳದಲ್ಲಿ ಬ್ಯಾರೆಟ್ಸ್ ಅಂತ ಆಗುತ್ತೆ, ಅಂದರೆ ಅದು ಸ್ಕಿನ್ ಚೇಂಜ್ ಆಗುತ್ತೆ. ಆ ಥರ ಆದಾಗ ಬ್ಯಾರೆಟ್ಸಿಂದ ನಮಗೆ ಏನಾಗುತ್ತೆ, ಅನ್ನನಾಳದ ಕ್ಯಾನ್ಸರ್ ಬರುತ್ತೆ. ಇನ್ನೊಂದು ಗ್ಯಾಸ್ಟ್ರಿಕ್ ಇದ್ದವ್ರಿಗೆ ಜಠರ, ಅದೇ ನಾನು ಮೊದಲೇ ಹೇಳಿದೆ ಹೆಚ್ ಪೈಲೋರಿ ಅಂತ ಒಂದು ಬ್ಯಾಕ್ಟೀರಿಯಾ ಇದೆ ಅಂತ, ಅದು ಇಂಡಿಯಾದಲ್ಲಿ ಸಾಕಷ್ಟು ಜನಕ್ಕಿದೆ, almost more than fifty to sixty percent ಜನಕ್ಕಿದೆ. ಆ ಹೆಚ್ ಪೈಲೋರಿಯಿಂದ ಏನಾಗುತ್ತೆ, ಹೊಟ್ಟೆನಲ್ಲಿ ಅಲ್ಸರ್ಸ್ ಆಗುತ್ತೆ. ಅಲ್ಸರ್ಸ್ ಆಗಿ ಅದೇ ಟರ್ನ್ ಆಗಿ ಕ್ಯಾನ್ಸರ್ ಆಗುತ್ತೆ. ಎಸ್ಪೆಷಲಿ ಅಂದರೆ ಮೂರು, ಒಂದು ಫ್ಯಾಮಿಲಿ ಹಿಸ್ಟ್ರಿ ಇತ್ತು ಅಂದರೆ, ಅಂದರೆ ತಂದೆ ತಾಯಿ ಕಡೆ ಯಾರಿಗಾರು ಕ್ಯಾನ್ಸರ್ ಇದ್ದರೆ, ಸ್ಮೋಕ್ ಮಾಡ್ತಾಯಿದ್ರೆ, ಆಲ್ಕೋಹಾಲ್ ಸೇವನೆ ಮಾಡ್ತಾಯಿದ್ರೆ, ಆಮೇಲೆ ಹೆಚ್ ಪೈಲೋರಿ, ಇದರಿಂದ ಏನಾಗುತ್ತೆ ನಮಗೆ ಈ ಅನ್ನನಾಳದಲ್ಲಿ ಕ್ಯಾನ್ಸರ್ ಆಗುತ್ತೆ, ಜಠರದಲ್ಲಿ ಕ್ಯಾನ್ಸರ್ ಆಗುತ್ತೆ. ಅದರಿಂದ ಗ್ಯಾಸ್ಟ್ರಿಕ್ ಇದ್ದವರು ಎಸ್ಪೆಷಲಿ ಫಿಫ್ಟಿ ಇಯರ್ಸ್ ಆದಮೇಲೆ ಸಡನ್ನಾಗಿ ಗ್ಯಾಸ್ಟ್ರಿಕ್ ಬಂತು, ವೆಯ್ಟ್ ಲಾಸ್ ಆಗ್ತಾಯಿದೆ, ನಮ್ಮದು ಹಿಮೋಗ್ಲೋಬಿನ್ ಕಡಿಮೆ ಆಗ್ತಾಯಿದೆ, ವಾಂತಿ ಮಾಡ್ಕೋತಾ ಇದ್ದೀವಿ, ಈ ಥರದ್ದೆಲ್ಲ ಲಕ್ಷಣ ಬಂತು ಅಂದರೆ ಅವಾಗ ದಯವಿಟ್ಟು ಗ್ಯಾಸ್ಟ್ರಿಕ್ ಅಂತ ಅನ್ಕೋಬೇಡಿ. ಆವಾಗ ನಾವು ಪ್ರಾಪರಾಗಿ ಗ್ಯಾಸ್ಟ್ರೋಂಟ್ರಾಲಜಿಸ್ಟು ಅಥವಾ ಸರ್ಜನ್ನ ಮೀಟ್ ಮಾಡಿಬಿಟ್ಟು ಅಂಥವ್ರಿಗೆ ಎಂಡೋಸ್ಕೋಪಿ ಬೇಕಾಗುತ್ತೆ. ಎಸ್ಪೆಷಲಿ ಅಂದರೆ ಅಲಾರ್ಮ್ ಸಿಮ್ಟಮ್ಸ್ ಅಂತ ಹೇಳ್ತೀವಿ. ಅಲಾರ್ಮ್ ಸಿಮ್ಟಮ್ಸ್ ಅಂದರೆ ನಮ್ಮದು ಹಿಮೋಗ್ಲೋಬಿನ್ ಕಡಿಮೆ ಆಗೋದು, ತೂಕ ಕಡಿಮೆ ಆಗೋದು, ವಾಂತಿ ಬರೋದು, ವೆಯ್ಟ್ ಲಾಸ್ ಆಗೋದು, ಇದೆಲ್ಲ ಇದ್ದವ್ರಿಗೆ ಏನು ಮಾಡಬೇಕಾಗುತ್ತೆ, ಎಂಡೋಸ್ಕೋಪಿ ಮಾಡಿ ಅಲ್ಸರಾ, ಕ್ಯಾನ್ಸರ್ ಇದೆಯಾ ಅಥವಾ ಹೆಚ್ ಪೈಲೋರಿ ಇದೆಯಾ ಅದು ಚೆಕ್ ಮಾಡಬೇಕಾಗುತ್ತೆ. ನಾರ್ಮಲಾಗಿ ಇಪ್ಪತ್ತು ವರ್ಷದ ಹುಡುಗ ಎದೆ ಉರಿ ಅಂತಂದ್ರೆ ನಾವೇನು ಮಾಡ್ತೀವಿ, ಫಸ್ಟ್ ಗ್ಯಾಸ್ಟ್ರಿಕ್ ಮಾತ್ರೆ ಕೊಡ್ತೀವಿ. ಕಡಿಮೆ ಆಗಲಿಲ್ಲ ಅಂದರೆ ಅವಾಗ ಎಂಡೋಸ್ಕೋಪಿ ಏನಾದರೂ ಬೇಕಾಗುತ್ತೆ ಅವ್ರಿಗೆ.
ಓಕೆ ಡಾಕ್ಟ್ರೆ, ಈಗ ನಮ್ಮ ಮನೆ ಪಕ್ಕದಲ್ಲೇ ಒಂದು ಚಿಕ್ಕ ಮಗು ಇದೆ. ಅದಕ್ಕೆ ಇವಾಗ ಇನ್ನೂ ಒಂದು ಹನ್ನೊಂದರಿಂದ ಒಂದು ಹನ್ನೆರಡು ತಿಂಗಳು ಇರ್ಬೋದು, ಒಂದು ಒಂದು ವರ್ಷದ ಮಗು ಇದೆ. ಸೊ ಅದಕ್ಕೂ ಸಹ ಗ್ಯಾಸ್ಟ್ರಿಕ್ ಆಗಿದೆ ಅಂತ ಹೇಳ್ತಾರೆ. ಅದು ನಿಜನಾ? ಚಿಕ್ಕ ಮಕ್ಕಳಿಗೆ ಗ್ಯಾಸ್ಟ್ರಿಕ್ ಆಗುತ್ತಾ?
ಆಗ್ಬೋದು. ಅಂದರೆ ಏನಂತಂದರೆ ಯೂಶ್ವಲಾಗಿ ಹನ್ನೊಂದರಿಂದ ಹನ್ನೆರಡು ತಿಂಗಳ ಮಗುಗೆ ಏನಿರುತ್ತೆ ಅದನ್ನು ಬರ್ಪ್ ಮಾಡಬೇಕಾಗತ್ತೆ. ಅಂದರೆ ಈಗ ಮಗು ಹಾಲು ಕುಡ್ದಾದ್ಮೇಲೆ ಅಥವಾ ಫುಡ್ ತಿಂದಾದಮೇಲೆ ಎಂಪ್ಟಿಯಿಂಗ್ ಆಗಲ್ಲ, ಅವಾಗ ಏನಾಗುತ್ತೆ ಒಳಗಡೆ ಗ್ಯಾಸ್ ಆಗುತ್ತೆ. ಅದಕ್ಕೆ ನೀವು ಸಣ್ಣ ಮೊದಲು ಈ ತಂದೆ ತಾಯಿ ಅಥವಾ ಅಜ್ಜ ಅಜ್ಜಿ ಮಾಡಿಸ್ತಾ ಇದ್ರಲ್ಲ, ಊಟ ಆದಮೇಲೆ ಏನು ಮಾಡ್ತಾರೆ, ಅದು ಇದ್ರ ಮೇ ಬೆನ್ನ ಮೇಲೆ ಇಟ್ಕೊಂಡು ಇದು ಮಾಡ್ತಾರೆ. ಅವಾಗ ಏನಾಗುತ್ತೆ, ಏರ್ ಔಟ್ ಆಗುತ್ತೆ. ಅವಾಗ ನಮಗೆ ಆ ಅಸಿಡಿಟಿ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಆಮೇಲೆ ಇನ್ನು ಕೆಲವರು ರೇರ್ಲಿ ಮಕ್ಕಳಲ್ಲಿ ಭಾಳ ಕಡಿಮೆ, ಇಷ್ಟು ಸಣ್ಣ ಮಕ್ಕಳಲ್ಲಿ ಗ್ಯಾಸ್ಟ್ರಿಕ್ ಆಗೋದು. ಬಟ್ ನಾನು ಹೇಳಿದ ರೀತಿಯಲ್ಲಿ ಕೆಲವ್ರಿಗೆ ಅನ್ನನಾಳದಲ್ಲಿ ವಾಲ್ವ್ದು ಪ್ರಾಬ್ಲಮ್ ಇರುತ್ತೆ, ಅಂಥವ್ರಿಗೆ ಅದು ವಾಲ್ವ್ ಡೆವಲಪ್ ಆಗಿರಲ್ವಾ, ಅಥವಾ ಅಥವಾ ಡಯಾಫ್ರಮ್ ಅಂತ ಹೇಳ್ತೀವಿ, ಅದು ತೊಂದರೆ ಇದ್ದರೆ ಏನಾಗುತ್ತೆ, ಜಠರ ಬಂದು ಲಂಗ್ಸಲ್ಲಿರುತ್ತೆ, ಅಂಥವ್ರಿಗೆ ಗ್ಯಾಸ್ಟ್ರಿಕ್ ಬರುತ್ತೆ. ಅದು ಬೇರೆ, ಬಟ್ ಅದು ಭಾಳ ಕಡಿಮೆ. ಮ್ಯಾಕ್ಸಿಮಮ್ ಮಕ್ಕಳಲ್ಲಿ ಈ ಥರ ಹುಟ್ಟಿದ ಮಕ್ಕಳು ಫಸ್ಟ್ ಟ್ವೆಲ್ ಮಂತ್ಸಲ್ಲಿ ಆಗೋದು, ಅದು ಬರ್ಪ್ ಮಾಡಿರೋದಿಲ್ಲ, ಆವಾಗ ನಮಗೆ ಆ್ಯಸಿಡಿಟಿ ಥರ ಕಾಣುತ್ತೆ ಅವ್ರಿಗೆ ಅದು.
ಓಕೆ, ಇನ್ನು ಈ ಒಂದು ಗ್ಯಾಸ್ಟ್ರಿಕ್ ಇರೋಂಥವ್ರು ಯಾವ ರೀತಿಯ ಒಂದು ಚಿಕಿತ್ಸೆಯನ್ನು ಪಡ್ಕೊಳ್ಬೇಕಾಗುತ್ತೆ?
ಹಾಂ, ಗ್ಯಾಸ್ಟ್ರಿಕ್ ಇದ್ದವ್ರಿಗೆ ನಾವು ಯೂಶ್ವಲಿ ಮೊದಲೇ ನಾನು ಹೇಳಿದ ರೀತಿಯಲ್ಲಿ ಒಂದು ಲೈಫ್ ಸ್ಟೈಲ್ ಫಾಲೋ ಮಾಡಬೇಕು. ವೆಯ್ಟ್ ರೆಡ್ಯೂಸ್ ಮಾಡಿ, ಅರ್ಧ ಗಂಟೆ ವಾಕಿಂಗ್ ಮಾಡಿ, ಬೆಳಗ್ಗೆ ಒಂದು ಕಾಲು ಲೀಟರ್ ನೀರು ಕುಡೀರಿ, ಎಂಟು ಗಂಟೆಗೆ ತಿಂಡಿ, ಎರಡಕ್ಕೆ ಊಟ, ರಾತ್ರಿ ಏಳು, ರಾತ್ರಿ ಊಟ ಹೆವಿ ಮಾಡಬಾರ್ದು. ಇದು ಫಸ್ಟು ಲೈಫ್ ಸ್ಟೈಲು. ಆಮೇಲೆ ಎರಡನೇದು ಇಂಪಾರ್ಟೆಂಟು, ನಿಮಗೆ ಈ ಥರ ಸಿಮ್ಟಮ್ಸ್ ಇದೆ ಅಂದರೆ ನೀವು ಗ್ಯಾಸ್ಟ್ರೋಂಟ್ರಾಲಜಿಸ್ಟ್ನ ಮೀಟ್ ಮಾಡಿ. ಅವಾಗ ನಾವು ಯೂಶ್ವಲಾಗಿ ಗ್ಯಾಸ್ಟ್ರಿಕ್ ಮೆಡಿಸಿನ್ ಬರ್ಕೊಡ್ತೀವಿ, ನಾಲ್ಕರಿಂದ ಆರು ವಾರ ಕೊಡ್ತೀವಿ. ಕೆಲವ್ರಿಗೆ ಏನೂ ಉಪಯೋಗ ಆಗಲ್ಲ ಅನ್ನೋರಿಗೆ ಎಂಡೋಸ್ಕೋಪಿ ಅಂತ ಮಾಡ್ತೀವಿ, ಕೆಲವ್ರಿಗೆ ಮ್ಯಾನೋಮೆಟ್ರಿ ಅಂತಲೂ ಟೆಸ್ಟ್ ಮಾಡ್ತೀವಿ, ಅಥವಾ twenty four hour P H ಅಂತ ಮಾಡ್ತೀವಿ, ಅಂದರೆ ಆ್ಯಸಿಡ್ ಮೇಲೆ ಬರ್ತಾ ಇದೆಯಾ ಅಂತ. ಇದು ಮೂರು ಚಿಕಿತ್ಸೆ, ಎಂಡೋಸ್ಕೋಪಿ, ಮ್ಯಾನೋಮೆಟ್ರಿ ಮತ್ತು ಪಿ ಎಚ್ ಸ್ಟಡಿ ಅಂತ ಮಾಡ್ತೀವಿ. ಅದರಲ್ಲಿ ಎಂಡೋಸ್ಕೋಪಿನಲ್ಲಿ ಅಲ್ಸರ್ ಇದ್ದರೆ ಅಥವಾ ಹೆಚ್ ಪೈಲೋರಿ ಅಂತ ಏನಾದರೂ ಇದ್ದರೆ, ಅದೇ ನಾನು ಮೊದಲೇ ಹೇಳಿದ್ದೆ ನಿಮ್ಗೆ ಬ್ಯಾಕ್ಟೀರಿಯಾ, ಆ ಬ್ಯಾಕ್ಟೀರಿಯಾ ಇದ್ದರೆ ಅದಕ್ಕೆ ಆ್ಯಂಟಿಬಯೋಟಿಕ್ ಕೊಡ್ತೀವಿ, ಎರಡು ಎರಡು ವಾರ ಕೊಡಬೇಕಾಗುತ್ತೆ. ಅದು ಕೊಡೋದ್ರಿಂದ ಕೆಲವರು ಕಂಪ್ಲೀಟಾಗಿ ಗ್ಯಾಸ್ಟ್ರಿಕ್ಕೇ ವಾಸಿ ಆಗೋಗುತ್ತೆ ಹೆಚ್ ಪೈಲೋರಿ ಬ್ಯಾಕ್ಟೀರಿಯಾ ಇದ್ದರೆ. ಅದು ಈ ರೀತಿಯಾಗಿ ಅಂದರೆ acid medicine, H pylori treatment. ಕೆಲವ್ರಿಗೆ ಏನಾಗಿರುತ್ತೆ, ಅನ್ನನಾಳನೇ ಫುಲ್ ಲೂಸ್ ಆಗಿರುತ್ತೆ, ಅಂಥವ್ರಿಗೆ ಫಸ್ಟ್ ಎರಡನೇ ಮೂರನೇ ಗ್ರೇಡ್ ಇದ್ದರೆ ಎಂಡೋಸ್ಕೋಪಿಯಿಂದನೇ ಟೈಟ್ ಮಾಡ್ಬೋದು. ತುಂಬ ಲೂಸ್ ಇದ್ದರೆ ಅನ್ನನಾಳ ಅಂಥವ್ರಿಗೆ ಸರ್ಜರಿ ಬೇಕಾಗುತ್ತೆ. ಅಂದರೆ ಅವ್ರು ಯಾವಾಗಲೂ ಕೆಮ್ತಾ ಇರ್ತಾರೆ, ರಾತ್ರಿ ಎಲ್ಲ ಮಲಗೋಕ್ಕಾಗಲ್ಲ, ಆ ಥರ ಇದ್ದವ್ರಿಗೆ ಅದಕ್ಕೆ ಫಂಡೋಪ್ಲಿಕೇಶನ್ ಅಂತ ಮಾಡಬೇಕಾಗುತ್ತೆ. ಅಂದರೆ ಬೇಸಿಕಲಿ ಲೈಫ್ ಸ್ಟೈಲ್ ಒಂದು, ಗ್ಯಾಸ್ಟ್ರಿಕ್ ಮಾತ್ರೆಗಳೊಂದು, ಹೊಸ ಚಿಕಿತ್ಸೆ ಈಗ ಹೇಳದ್ನಲ್ಲ ಪಿ ಕ್ಯಾಬ್ ಅಂತ ಬಂದಿದೆ, ಅದು ಎರಡನೇ ಚಿಕಿತ್ಸೆ. ವೆರಿ ಸ್ಮಾಲ್ ಪರ್ಸೆಂಟೇಜ್, ಈಗ ನಾವು ವರ್ಷದಲ್ಲಿ ಒಂದು ಐದು ಕೇಸ್ಗೆ ಎಂಡೋಸ್ಕೋಪಿಯಿಂದಾಗಲಿ ಅಥವಾ ಲ್ಯಾಪ್ರೋಸ್ಕೋಪಿಯಿಂದಾಗಲಿ ಸರ್ಜರಿ ಮಾಡಿ ಅದನ್ನು ಟೈಟ್ ಮಾಡಬೇಕಾಗುತ್ತೆ. ಅದು ವೆರಿ ಸ್ಮಾಲ್ ಪರ್ಸೆಂಟೇಜ್ ಆಫ್ ಕೇಸಸಲ್ಲಿ. ಆಮೇಲೆ ಗ್ಯಾಸ್ಟ್ರಿಕ್ ಟ್ರೀಟ್ ಮಾಡ್ದಲೇ ಇದ್ದರೆ, ಗ್ಯಾಸ್ಟ್ರಿಕ್ ಇದ್ದವರು ಸ್ಮೋಕು, ಡ್ರಿಂಕ್ಸು, ತುಂಬ ಜಾಸ್ತಿ non veg, especially red meat ಭಾಳ ತಿನ್ನೋದು, ಅದನ್ನು ಡೇಂಜರಸ್. ಅದರಲ್ಲಿ ನಮಗೆ ಕ್ಯಾನ್ಸರ್ಗೆ ಟರ್ನ್ ಆಗುವಂಥ ಚಾನ್ಸಸ್ ಇರುತ್ತೆ. ಅದರಿಂದ ಸ್ಮೋಕು, ಆಲ್ಕೋಹಾಲು ಇದನ್ನು ಆದಷ್ಟು ಅವಾಯ್ಡ್ ಮಾಡಬೇಕು.
ಅಂದರೆ ತಾವು ಹೇಳೋ ಪ್ರಕಾರ ಏನಂತ ಹೇಳಿದ್ರೆ, ಇವತ್ತು ನಾವೊಂದು ಜೀವನ ಒಂದು ಶೈಲಿನ ಬದಲಾವಣೆ ಮಾಡ್ಕೊಂಡ್ರೆ ಒಂದಷ್ಟು ಪರ್ಸೆಂಟೇಜು ಈ ರೀತಿಯ ಒಂದು ಸಮಸ್ಯೆಗಳು ಕೂಡ ಕಡಿಮೆ ಆಗುತ್ತೆ.
ಒಂದಷ್ಟು ಪರ್ಸೆಂಟ್ ಅಲ್ಲ, ಏಯ್ಟಿ ಪರ್ಸೆಂಟೇ ಸರಿ ಮಾಡ್ಬೋದು.
ಓಕೆ
ಅಂದರೆ ನಮ್ಮದು ಲೈಫ್ ಸ್ಟೈಲಲ್ಲಿ ಅದು ವಾಟರ್ ಟ್ರೀಟ್ಮೆಂಟು, ಬೆಳಗ್ಗೆ ಎಂಟು ಎರಡು ಏಳು ದಿನ ಅರ್ಧ ಗಂಟೆ ವಾಕಿಂಗು, ಸ್ವಲ್ಪ ಏನಾದರೂ ಒಂದು ಯೋಗನೋ ಮೆಡಿಟೇಷನೋ ಅಥವಾ ಮ್ಯೂಸಿಕ್ಕೋ, ಅಂದರೆ ಮೈಂಡನ್ನು ಕಾಮ್ ಮಾಡ್ಕೋಬೇಕು. ಆ ಥರದ್ದನ್ನು ಮಾಡೋದ್ರಿಂದ ಏಯ್ಟಿ ಏಯ್ಟಿ ಫೈವ್ ಪರ್ಸೆಂಟ್ ಕಾಯಿಲೆ ಬರೋದೇ ಇಲ್ಲ ಮನುಷ್ಯನಿಗೆ.
ಓಕೆ ಡಾಕ್ಟ್ರೆ, ಇವತ್ತಿನ ದಿನದಲ್ಲಿ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಬಳಲ್ತಾ ಇರೋರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ದಿನಕ್ಕೆ ಮೂರು ಮಾತ್ರೆಗಳನ್ನು ತಿನ್ಬಿಡ್ತಾರೆ. ಬಹಳಷ್ಟು ಜನ ಅದು ಮಾಡ್ತಾ ಇದ್ದಾರೆ ಡಾಕ್ಟ್ರೇ. ಸೊ ಅಂಥವ್ರಿಗೆ ನೀವು ಕಿವಿ ಮಾತನ್ನು ಹೇಳೋದಾದ್ರೆ?
ಖಂಡಿತ ಏನಂದರೆ ನಿಮಗೆ ಗ್ಯಾಸ್ಟ್ರಿಕ್ ಲೈಫ್ ಲಾಂಗ್ ಮಾತ್ರ ಗ್ಯಾಸ್ಟ್ರಿಕ್ ಕೊಡೋದು ಎರಡೇ ಕಂಡೀಷನಲ್ಲಿ.
ಹ್ಞೂ
ಅನ್ನನಾಳ ಫುಲ್ ಲೂಸ್ ಇದ್ದು ಸರ್ಜರಿ ಮಾಡಲ್ಲ ಅನ್ನೋರ್ಗೆ ಮಾತ್ರ ಲೈಫ್ ಲಾಂಗ್ ಮಾತ್ರೆ ಕೊಡ್ತೀವಿ. ದಯವಿಟ್ಟು ವೀಕ್ಷಕರೇನು ಗಮನಿಸ್ಬೇಕಂದ್ರೆ ಡೈಲಿ ಗ್ಯಾಸ್ಟ್ರಿಕ್ ಮಾತ್ರೆ ತುಂಬ ತಿನ್ನೋದು ತಪ್ಪು, ಅದರಿಂದ ನಮಗೆ ತೊಂದರೆ ಆಗುತ್ತೆ. ಯಾಕೆಂದರೆ ಡೈಲಿ ಮಾತ್ರೆ ತೊಗೊಳೋದ್ರಿಂದ ಏನಾಗುತ್ತೆ, ಮಾತ್ರೆ ಬಿಡೋಕ್ಕೆ ಆಗಲ್ಲ. ಆಮೇಲೆ ನಮ್ಗೆ ಆ್ಯಸಿಡ್ ಮೆಡಿಸಿನ್ನು, ನಮ್ಗೆ ದೇವ್ರ ಆ್ಯಸಿಡ್ ಕೊಟ್ಟಿರೋದು ಯಾಕೆ, ಜೀರ್ಣ ಮಾಡೋದಕ್ಕೆ ಕೊಟ್ಟಿರೋದು. ಅವಾಗ ಏನಾಗುತ್ತೆ, ನಮಗೆ ವಿಟಮಿನ್ಸ್ ಕಡಿಮೆ ಆಗುತ್ತೆ, ಐರನ್ ಕಡಿಮೆ ಆಗುತ್ತೆ, ಬಿ ಟ್ವೆಲ್ ಕಡಿಮೆ ಆಗುತ್ತೆ. ಕೆಲವ್ರಿಗೆ ಗ್ಯಾಸ್ಟ್ರಿಕ್ ಅಂದರೆ ತುಂಬ ವರ್ಷಗಳಟ್ಟಲೆ ತೊಗೊಂಡ್ರೆ ಗ್ಯಾಸ್ಟ್ರಿಕ್ ಒಳಗಡೆ ಪಾಲಿಪ್ಸ್ ಅಂತ ಡೆವಲಪ್ ಆಗುತ್ತೆ. ಆಮೇಲೆ ಕಿಡ್ನಿ ಮೇಲೂ ಕೆಲವ್ರಿಗೆ ರೇರ್ಲಿ ಎಫೆಕ್ಟ್ ಆಗುತ್ತೆ. ಅದರಿಂದ ಸುಮ್ಮ ಸುಮ್ಮನೆ ಗ್ಯಾಸ್ಟ್ರಿಕ್ ಮಾತ್ರೆ ಲೈಫ್ ಟೈಮ್ ನುಂಗಬಾರ್ದು. ಗ್ಯಾಸ್ಟ್ರಿಕ್ ಮಾತ್ರೆ ತೊಗೊಂಡ್ರು ನಾಲ್ಕರಿಂದ ಆರು ವಾರ ಆದಮೇಲೆ ದಯವಿಟ್ಟು ಮಾತ್ರೆಗಳನ್ನ ತೊಗೋಬೇಡಿ. ಫೋರ್ ಟು ಸಿಕ್ಸ್ ವೀಕ್ಸ್ ಆದಮೇಲೆ ಗ್ಯಾಸ್ಟ್ರಿಕ್ ಮಾತ್ರೆಗಳನ್ನ ಅವಾಯ್ಡ್ ಮಾಡಬೇಕು. ಯಾಕೆಂದರೆ ಗ್ಯಾಸ್ಟ್ರಿಕ್ ಮಾತ್ರೆ ಲೈಫ್ ಲಾಂಗ್ ಇದು ಶುಗರ್ ಮಾತ್ರೆ ಅಲ್ಲ, ಬಿ ಪಿ ಮಾತ್ರೆ ಅಲ್ಲ, ಹಾರ್ಟ್ ಮಾತ್ರೆ ಅಲ್ಲ. ಅದರಿಂದ ಡೈಲಿ ಗ್ಯಾಸ್ಟ್ರಿಕ್ ಮಾತ್ರೆ ತೊಗೊಳ್ಳೋದು ಖಂಡಿತ ತಪ್ಪು. ಅಂದರೆ ಎಕ್ಸೆಪ್ಟ್ ಅದೆರಡು ಕಂಡೀಷನ್ ಏನು, ಅನ್ನನಾಳ ಲೂಸ್ ಇದ್ದರೆ ಮಾತ್ರೆ ತೊಗೋಬೇಕು, ಮೂರು ಮೂರಂತೂ ಮಾತ್ರೆ ತೊಗೊಳ್ಳೋಂಥ ಅವಶ್ಯಕತೆ ಖಂಡಿತ ಇಲ್ಲ.
ಓಕೆ ಡಾಕ್ಟ್ರೆ, ನಮ್ಮ ವೀಕ್ಷಕರಿಗೆ ನೀವು ಬಹಳಷ್ಟು ಒಂದು ಈ ರೀತಿಯ ಒಂದು ಗ್ಯಾಸ್ಟ್ರಿಕ್ ಸಂಬಂಧಪಟ್ಟಂಥ ಕೇಸ್ಗಳನ್ನು ನೋಡಿರ್ತೀವಿ. ಬಹಳಷ್ಟೊಂದು ಕ್ರಿಟಿಕಲ್ ಆಗಿರೋಂಥವ್ರು ಅವರು ಕ್ಯೂರ್ ಆಗಿರಬಹುದು. ನಿಮಗೆ ಮರೆಯೋಕ್ಕಾಗದೇ ಇರೋಂಥ ಒಂದು ಎಕ್ಸಾಂಪಲ್ ಕೊಡೋದಾದರೆ?
ಅಂದರೆ ಒಂದು ಯಂಗ್ ಲೇಡಿ ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಅಂತಲೇ ಬಂದರು. ಅವ್ರಿಗೆ ಯಾವಾಗಲೂ ಎದೆ ಉರಿ ಬರೋದು, ಬಾಯಲ್ಲಿ ಹುಳಿ ನೀರು ಬರೋದು, ರಾತ್ರಿ ಎಲ್ಲ ಕೆಮ್ತಾಯಿದ್ರು. ಆಮೇಲೆ ಭಾಳ ವರ್ಷ ನೀವು ಹೇಳ್ದಂಗೆ ಎರಡೆರಡು ಮಾತ್ರೆ ಮೂರು ಮೂರು ಮಾತ್ರೆ ನುಂಗ್ತಾಯಿದ್ರು. ಅದನ್ನು ನೋಡಿದ್ರೆ ಗ್ಯಾಸ್ಟ್ರಿಕ್ ಇರಲಿಲ್ಲ ಅವ್ರಿಗೆ. ಅಂದರೆ ಗ್ಯಾಸ್ಟ್ರಿಕ್ ಏನಾಗಿತ್ತು, ಅನ್ನನಾಳ ಕೆಳಗಡೆ ಒಂದು ವಾಲ್ವ್ ಇರುತ್ತೆ, ಅದು ಟೈಟ್ ಆಗಿಬಿಟ್ಟಿತ್ತು. ಅದಕ್ಕೆ ಅಕಲೇಸಿಯಾ ಕಾರ್ಡಿಯಾ ಅಂತ ಹೇಳ್ತೀವಿ. ಅಂದರೆ ಅನ್ನನಾಳ ಓಪನ್ನೇ ಆಗ್ತಾ ಇರೋದಿಲ್ಲ. ಅವ್ರಿಗೆ ಭಾಳ ವರ್ಷದಿಂದ ಮೂರು ಮೂರು ಮಾತ್ರೆ ನುಂಗ್ತಾಯಿದ್ರು. ಅವಾಗ ಎಂಡೋಸ್ಕೋಪಿ ಮಾಡಿದ್ರೆ ನೋಡಿದ್ರೆ ಅನ್ನನಾಳದ ವಾಲ್ವು ಟೈಟ್ ಆಗಿತ್ತು. ಅದರಿಂದ ಯಾವಾಗಲೂ ಎದೆ ಉರಿ ಬರ್ತಾಯಿತ್ತು ಅವ್ರಿಗೆ. ಅದಕ್ಕೆ ನಾವು ಎಂಡೋಸ್ಕೋಪಿಯಿಂದನೇ ಬಲೂನ್ ಮತ್ತು ಪೋಯಮ್ ಅಂತ ಮಾಡಿದ್ಮೇಲೆ ಅದು ಕಂಪ್ಲೀಟ್ ಗ್ಯಾಸ್ಟ್ರಿಕ್ಕೇ ವಾಸಿ ಆಯಿತು. ಅದರಿಂದ ಎಲ್ಲ ಅಸಿಡಿಟಿನೂ ಗ್ಯಾಸ್ಟ್ರಿಕ್ ಅಲ್ಲ, ಕೆಲವೊಮ್ಮೆ ಬೇರೆ ಕಾರಣಗಳಿರುತ್ತೆ. ಅಂದರೆ ಅನ್ನನಾಳ ವಾಲ್ವು ಟೈಟ್ ಆಗಿರುತ್ತೆ ಅಥವಾ ಅನ್ನನಾಳ ಮೂಮೆಂಟ್ಸ್ ಮಸಲ್ ತೊಂದರೆ ಇರುತ್ತೆ. ಅದಕ್ಕೆ ನಾವು ಅಕಲೇಸಿಯಾ ಕಾರ್ಡಿಯಾ ಅಂತ ಹೇಳ್ತೀವಿ. ಆ ಥರದ ಸಮಸ್ಯೆ ಇದ್ರೂ ಒಂದೊಂದು ಸಲ ಈ ಥರ ಸಮ ಇದು ಒಂದು ರೇರ್ ಸಿಚುವೇಷನ್. acidity acidity ಅಂತ ಬರ್ತಾರೆ, ಟೋಟಲಿ ಬೇರೆ ಕಾಯಿಲೆ, ಈ ಥರದ್ದು ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಕ್ರಿಟಿಕಲ್ ಅಂತಂದರೆ ನಾವು ಕೆಲವೊಮ್ಮೆ ಪೂರ್ತಿ ಅನ್ನನಾಳದಲ್ಲಿ ಅಲ್ಸರ್ ಆಗಿರುತ್ತೆ. ಅದೇ ಈಗ ಹೇಳಿದ್ನಲ್ಲ ಹೊಸ ಥರದ ಮಾತ್ರೆ ಬಂದಿದೆ ಅಂತ, ಅದನ್ನೊಂದು ಟ್ಯಾಬ್ಲೆಟ್ ಕೊಟ್ಟ ಮೇಲೆ ಕೆಲವು ಪೇಷಂಟ್ಸು ಕಂಪ್ಲೀಟ್ ವಾಸಿಯಾಗಿ ಆರಾಮಾಗಿರ್ತಾರೆ. ಬಟ್ ಏನಂದರೆ ಯಾರಿಗೂ ನಾವು ಎಂಟು ವಾರದ ಮೇಲೆ ಮಾತ್ರೆ ತೊಗೋಬಾರ್ದು.
ಬಂದಾಗ ತೊಗೋಬೇಕು, ಬಿಟ್ಬಿಡ್ಬೇಕು. ಡೈಲಿ ತೊಗೊಳೋದು ತಪ್ಪು ಮಾತ್ರೆ.
ಓಕೆ, ಅಂದರೆ ಇವತ್ತಿನ ದಿನದಲ್ಲಿ ಆ್ಯಸಿಡಿಟಿ ಸಮಸ್ಯೆ ಇರೋಂಥವ್ರು ಚಿಂತೆ ಮಾಡೋಂಥ ಅವಶ್ಯಕತೆ ಇಲ್ಲ. ಒಂದು ಎರಡು ಮೂರು ದಿನಕ್ಕಿಂತ ಜಾಸ್ತಿಯಾಗಿ ಈ ಸಮಸ್ಯೆ ಕಂಡು ಬಂದರೆ ಕೂಡಲೇ ವೈದ್ಯರನ್ನು ಭೇಟಿಯಾಗಬೇಕು.
ಖಂಡಿತ ಖಂಡಿತ. ಅಂದರೆ ನಮಗೆ ಎದೆ ಉರಿ, ಹುಳಿ ತೇಗು, ಹೊಟ್ಟೆ ಉಬ್ಬರ ಇದೆಲ್ಲ ಬರ್ತಾ ಇದೆ ಅಂದರೆ ಮನೆ ಮ ಫಸ್ಟು ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ಳಿ. ಲೈಫ್ ಸ್ಟೈಲ್ ಚೇಂಜ್ ಮಾಡಿದ್ಮೇಲೆ ಕಡಿಮೆ ಆಗಲಿಲ್ಲ ಅಂತಂದರೆ ಆವಾಗ ನಾವು ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ನ ಮೀಟ್ ಮಾಡಿ ಏನು ಅಂತ ಚಿಕಿತ್ಸೆ ಮಾಡ್ಕೋಬೇಕು.
ಕೊನೆಯದಾಗಿ ಇದೊಂದು ಪ್ರಶ್ನೆಯನ್ನು ಕೇಳಲೇಬೇಕು ಡಾಕ್ಟರ್. ಯಾಕಂತ ಹೇಳಿದ್ರೆ ಕೆಲವ್ರಿಗೆ ಈ ರೀತಿ ಸಮಸ್ಯೆಗಳಾದವಾಗ ನಾವು ಮನೆ ಮದ್ದುಗಳನ್ನು ಮಾಡ್ಕೊಂಡ್ಬಿಡ್ತೀವಿ. ಸೊ ಆ ತಕ್ಷಣಕ್ಕೆ ನಾವು ರಿಲೀಫ್ ಮಾಡ್ಕೋತೀವಿ, ಮತ್ತೆ ಆ ಸಮಸ್ಯೆ ಬರುತ್ತೆ, ಆಗ ಮತ್ತೆ ಅದೇ ಒಂದು ರೆಮಿಡಿಯನ್ನು ಬಳಸ್ತೀವಿ. ಇದು ಎಷ್ಟು ಮಟ್ಟಿಗೆ ಸರಿ ಡಾಕ್ಟ್ರೆ?
ಮೊದಲನೇ ಸಲ ಮಾಡೋದು ತಪ್ಪಲ್ಲ, ಯಾಕೆಂದರೆ ಎನಿ ಹ್ಯೂಮನ್ ಬೀಯಿಂಗ್ ನಾವೆಲ್ಲದಕ್ಕೂ ಆಸ್ಪತ್ರೆಗೆ ಹೋಗಬೇಕು ಅನ್ನೋದೇನು ಅವಶ್ಯಕತೆ ಇಲ್ಲ.
ಹ್ಞೂ
ಬಟ್ ಏನಂದರೆ ಕೆಲವು ಲಕ್ಷಣಗಳಿದ್ದವರು ಆಸ್ಪತ್ರೆ ಬೇಕಾಗುತ್ತೆ. ಅಂದರೆ ಮನೆ ಮದ್ದು ಮಾಡೋದ್ರಲ್ಲಿ ಯಾವುದೇ ರೀತಿ ನನಗೆ ತಪ್ಪಂತ ಅನಿಸಲ್ಲ. ಅಂದರೆ ಫಸ್ಟ್ ಟೈಮ್ ಎಸ್ಪೆಷಲಿ ವಯಸ್ಸಾಗಿದೆ, ತೂಕ ಕಡಿಮೆ ಆಗಿದೆ, ಹಿಮೋಗ್ಲೋಬಿನ್ ಕಡಿಮೆ ಆಗಿದೆ, ವೆಯ್ಟ್ ಲಾಸ್ ಆಗಿದೆ, ಅವ್ರು ಮನೆ ಮದ್ದು ಮಾಡ್ಕೊಂಡು ಕೂತ್ಕೊಂಡ್ರೆ ತಪ್ಪು.
ಹ್ಞೂ
ಯಾಕೆಂದರೆ ಅವ್ರಿಗೆ ಒಂದು ಅಲ್ಸರ್ ಇರುತ್ತೆ, ಟ್ಯೂಮರ್ ಇರುತ್ತೆ. ಈ ಯಂಗ್ ಪೇಷಂಟು ಇಪ್ಪತ್ತೈದು ವರ್ಷ, ಅವ್ರಿಗೆ ಏನೂ ತೊಂದರೆ ಇಲ್ಲ, ವೆಯ್ಟ್ ಎಲ್ಲ ಚೆನ್ನಾಗಿದೆ ಅಂಥವ್ರು ಫಸ್ಟ್ ಟೈಮು ಮನೆ ಮದ್ದು ಅಂದರೆ ಏನು ಲೈಫ್ ಸ್ಟೈಲು, ಕರೆಕ್ಟ್ ಟೈಮಿಗೆ ಊಟ ಮಾಡೋದು, ಕಾಫಿ ಟೀ ಕಡಿಮೆ ಮಾಡೋದು, ಇದನ್ನು ಮಾಡೋದ್ರಿಂದ ಯಾವುದೇ ತಪ್ಪಿಲ್ಲ. ಬಟ್ ಅದು ಕಂಟಿನ್ಯೂ ಆಯಿತು ಅಂತಂದರೆ ಆವಾಗ ಹೋಗಿ ಫಾರ್ಮಸಿ ಶಾಪ್ಗೆ ಹೋಗಿ ಮಾತ್ರೆ ನುಂಗೋದು, ಅದನ್ನು ಮಾಡೋದು ತಪ್ಪು. ಅದೇನಾಗುತ್ತೆ, ಆವಾಗ ಕಾಯಿಲೆ ಗೊತ್ತಿಲ್ಲದೆ ಹೋಗಿ ನಾವೇನು ಮಾಡ್ತಾ ಇರ್ತೀವಿ, ಸೆಲ್ಫ್ ಮೆಡಿಕೇಷನ್ ಅಂತ ಹೇಳ್ತೀವಿ. ಸೆಲ್ಫ್ ಮೆಡಿಕೇಷನ್ ಮಾಡಿದ್ರೆ ತೊಂದರೆ ಆಗುತ್ತೆ, ಯಾಕೆಂದರೆ ಬೇರೆ ಕಾಯಿಲೆ ಇರುತ್ತೆ, ನಾವೇನೋ ಮಾತ್ರೆಗಳನ್ನ ತೊಗೋತಾ ಇರ್ತೀವಿ.
ಓಕೆ ಡಾಕ್ಟ್ರೆ, ಇದುವರೆಗೂ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ಮಾಹಿತಿಯನ್ನು ನೀಡಿದ್ದಕ್ಕೆ ನಮ್ಮ ಎಲ್ಲ ವೀಕ್ಷಕರ ಪರವಾಗಿ ಧನ್ಯವಾದಗಳು doctor.
ನಮಸ್ತೆ.
Thank you so much. Yes ವೀಕ್ಷಕರೇ, ಇದುವರೆಗೂ ನೋಡಿದ್ರಲ್ಲ, ಖಂಡಿತವಾಗ್ಲೂ ಸಹ ಆ್ಯಸಿಡಿಟಿ ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ರೆ ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಡಾಕ್ಟರ್ ರವೀಂದ್ರ ಸರ್ ನಮಗೆ ಡೀಟೈಲ್ ಆಗಿ ಮಾಹಿತಿಯನ್ನು ನೀಡಿದರು. ನಿಮ್ಗೆ ಏನೇ ತೊಂದರೆ ಇತ್ತು ಅಂತ ಹೇಳಿದ್ರೆ ಕೂಡಲೇ ಬಂದು ವೈದ್ಯರನ್ನು ಭೇಟಿಯಾಗಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ ಅಂತ ಹೇಳೋದೇ ನಮ್ಮ ಸುಮನ್ ಟಿವಿ ಕನ್ನಡದ ಉದ್ದೇಶ. ಉತ್ತಮ ಆರೋಗ್ಯಕ್ಕಾಗಿ ನೋಡ್ತಾ ಇರಿ SumanTV Kannada. ನಮಸ್ಕಾರ.